ಬಂಧುಗಳೇ, ನಾನೀಗ ಬಾಗಲಕೋಟ್ ಜಿಲ್ಲೆಯ ಮುಧೋಳ್ ತಾಲೂಕಿನ ಕುಳಲಿ ಗ್ರಾಮದ ಸನ್ಮಾನ್ಯ ಪ್ರಗತಿಪರ ರೈತರಾದ ಶ್ರೀಶೈಲ್ ಮಲ್ಲಪ್ಪ ತೇಲಿಯವರ ಮನೆ ಹತ್ರ ಬಂದಿದ್ದೀವಿ. ಅವ್ರ ಮನೆ ಕೂಡ ಈಗ ಕಾಣ್ತಾ ಇದೆ. ಒಂದು ಭವ್ಯವಾದ ಬಂಗ್ಲೆಯಲ್ಲಿ ಅವರ ವಾಸಸ್ಥಾನ. ಅದು ಪ್ರಗತಿಪರ ರೈತರಾದರೂ ಕೂಡ ಭಾಳ ಶಿಸ್ತಿನ ರೈತರಿದ್ದಾರೆ. ಅವರನ್ನ ಇಲ್ಲಿ ನಾವು ಕಾಣ್ಲಿಕ್ಕೆ ಬಂದಿದ್ದೇವೆ. ಕಾರಣ ಏನೆಂದ್ರೆ ಅವರು ವಿಶೇಷವಾದ ಪ್ರಗತಿ ರೈತರು. ಹೆಂಗಪ್ಪ ವಿಶೇಷ ರೈತರಂದ್ರೆ, ಇಲ್ಲಿ ಸುತ್ತಮುತ್ತ ಬೆಳಗಾವಿ ಜಿಲ್ಲೆ, ನಮ್ಮ ಕರ್ನಾಟಕದಾಗ ವಿಶೇಷವಾದಂಥ ರೈತರು ಅಂತ ಹೇಳಿ ನಾ ಹೇಳಕ್ ಬಹಳ ಖುಷಿ ಅನಿಸ್ತದೆ. ಯಾಕೆ ಖುಷಿ ಅನಿಸ್ತದೆ ಅಂದ್ರೆ, ಅವರು ಮೊದಲ ನೀರು ನಮ್ಮ ಭೂಮಿ ಮೇಲೆ ಇರ್ಲಿಲ್ಲತ್ತ. ಅವಾಗ ನೀರು ಇರ್ಲಾಗ ಭಗೀರಥ ಮ್ಯಾಲೆ ಎಲ್ಲಾ ದೇವಾದಿಗಳನ್ನ ಒಲಿಸ್ಕೊಂಡ ನೀರ್ ತರ್ಲಾಕ ಪ್ರಯತ್ನ ಮಾಡಿದವು. ಅವಾಗ ಗಂಗಾ ಮಾತಾ ಹೇಳತ್ತ ಅವಾಗ ಭಗೀರಥಗ, ತಮ್ಮ ನೀ ಎಲ್ಲಿ ಹೊಕ್ಕಿ ಹೋಗ, ನಿನ್ನ ರಥದ ಬೆನ್ನ ಹತ್ತ, ನಿನ್ನ ರಥ ಹೊಡ್ಕೊಂಡು ಎಲ್ಲಿ ಹೊಕ್ಕಿ ಹೋಗ ಅಂತ ಹೇಳಿ ಗಂಗಾ ಮಾತೆ ಹಂಗ ಅವ್ನ ಬೆನ್ನೈತಿ ಗಂಗಾ ಭೂಮಿಗೆ ಬಂದಕಿ ಗಂಗಾ ಮಾತಾ. ಹಂಗ ಭಗೀರಥ ಮಹಾರಾಜ ದೇವ್ರ ಅವು ತಂದು ನೀರ್ ತಂದು ಕೊಟ್ಟವ್ರಲ್ಲ ಇಲ್ಲಿ ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಅಥವಾ ಭೂಮಿಗೆ. ಅಂತ ಒಬ್ಬ ವಿಶೇಷವಾದ ರೈತರನ್ನ ನಾವು ಈಗ ಕಾಣ್ಲಕ್ ಬಂದಿದ್ವಿ. ಹಂಗಪ್ಪ ಭಗೀರಥಿ, ಇವರು ಎರಡನೇ ಭಗೀರಥಿ ಇದ್ದಂಗ. ನಾವು ನಮ್ಮ ತಾಲೂಕದಾಗ, ನಾವು ಅಥಣಿ ತಾಲೂಕದವ್ರ, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕದವ್ರ. ನಮ್ಮಲ್ಲಿ ಒಬ್ಬ ಭಗೀರಥರದಲ್ಲ, ಸನ್ಮಾನ್ಯ ಲಕ್ಷ್ಮಣನ ಸವದಿ ಅವರು. ಅವರು ಕೂಡ ನಮ್ಮ ನಾಡಿಗೆ, ನಮ್ಮ ಅಥಣಿ ಇಡೀ ತಾಲೂಕಿಗೆ ರೈತ ನೀರು ಇದ್ದಿಲ್ಲ, ಎಲ್ಲ ಹೊಳೆಯಿಂದ ತಂದು ಕೃಷ್ಣಾ ಮೇಲ್ದಂಡೆ ಹಿಪ್ಪರಗಿ ಬ್ಯಾರೆ ನೀರು ಎಲ್ಲರಿಗೂ ನೀರು ತಂದು ಕೊಟ್ಟವ್ರಂದ್ರೆ ನಮ್ಮ ಭಗೀರಥ. ನಮ್ಗೆ ಅಭಿಮಾನದಿಂದ ಹೇಳ್ತೀವಿ, ಲಕ್ಷ್ಮಣನ ಸವದಿ ಅವರು ನಮಗೆ ನೀರು ತಂದು ಕೊಟ್ಟಾರ ಅಂತ ಹೇಳಿ. ಹಂಗ ಅಭಿಮಾನದಿಂದ ಇವರು ಅವರು ಭಗೀರಥ, ನಮ್ಮ ಎರಡನೇ ಭಗೀರಥ ಅವರೇ. ಈಗ ನಮ್ಮ ಭಗೀರಥಿ ಇಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಕುಳಲಿ ಗ್ರಾಮದಂತ ರೈತರು ಯಾರಪ್ಪ ಅಂದ್ರ ಈಗ ಶ್ರೀಶೈಲಣ್ಣ ಮಲ್ಲಪ್ಪ ತೇಲಿ ಅವರು. ಅವ್ರ ತೋಟಕ್ಕೆ ನಾವು ಬಂದಿದೀವಿ. ಅವ್ರ ಮನೆ ಈಗ ಹಿಂದೆ ಕಾಣ್ತಾ ಇದೆ ನೋಡ್ರಿ, ಬಿಲ್ಡಿಂಗ್, ಭವ್ಯವಾದ ಬಿಲ್ಡಿಂಗ್ ಅದ. ಆ ಬಿಲ್ಡಿಂಗ್ ಹತ್ರ ನಾವು ಅದೀವಿ. ಈಗ ಏನು ವಿಶೇಷಪ್ಪ ಅಂದ್ರೆ ಅವ್ರ ಜೋಡಿ ಅವ್ರು ಏನು ಅದು ಅವ್ರ ಬಗ್ಗೆ ಇಟ್ಟು ಪೀಠಿಕೆ ಹಾಕಲ ಹತ್ತೇನೆ. ಯಾಕಪ್ಪ ಅಂದ್ರೆ ಅವರು ಕಾಶ್ಮೀರದಲ್ಲಿ ಬೆಳೀತಕ್ಕಂಥ ಬೆಳೆ ಇದು. ಭಾರಿ ತಂಪು ಪ್ರದೇಶದಲ್ಲಿ, ಭಾಳ ಕೂಲ್ ಇರ್ತಕ್ಕಂಥ ಪ್ರದೇಶದಲ್ಲಿ ಬೆಳೀತಕ್ಕಂಥ ಬೆಳೆ ಯಾವ್ದಂದ್ರೆ, ಈಗ ನಾವು ನಮ್ಮ ಆಚೆಗೆ ಗ್ರಾಮ್ಯವಾಗಿ ಮಾತಾಡ್ತೀವಿ, ಚಪ್ಪರ್ ಚಂಡ ಹಚ್ಚಿದ್ವಿ ನಾವು ಎಲ್ಲ ಸಣ್ಣಾಗಿದ್ದಾಗ. ಆಮೇಲೆ ಇದನ್ನ ಸೇಬು ಹಣ್ಣು ಅಂತ ಹೇಳಿ ಕರೀತಾರೆ, ಆಪಲ್ ಅಂತ ಹೇಳಿ ಕರೀತಾರೆ. ಈ ಆಪಲ್ ಬೆಳೆ ಬೆಳಿಬೇಕಾದ್ರೆ ಇದು ಆಪಲ್ ಬಹಳ ಮಹತ್ವವಾದಂಥ ಫ್ರೂಟ್ ಹಣ್ಣು. ಹೆಂಗೆ ಮಹತ್ವವಾದ ಹಣ್ಣಪ್ಪ ಅಂದ್ರೆ ಇದು ರೈತರಿಗೆ, ಇದು ರೈತರ ಬೆಳೆಯಲಾರ್ದಂತ ಬೆಳೆ ಇದು. ಯಾರೇ ಇಲ್ಲಿ ಸಾಮಾನ್ಯವಾಗಿ ಯಾರೂ ಬೆಳೆದಿಲ್ಲ ಇದನ್ನ. ಯಾಕೆ ಬೆಳೆದಿಲ್ಲ ಅಂದ್ರೆ ಕೋಲ್ಡ್ ಆದಂತಹ ಕಾಶ್ಮೀರದಾಗ ಮಾತ್ರ ಬೆಳಿತಿತ್ತು ಇದು. ಆ ಕಾಶ್ಮೀರದಿಂದ ಈ ತರು ತಂದು ಇಲ್ಲಿ ಹಚ್ಚಲಾಕ ದೊಡ್ಡ ಸಾಹಸ ಮಾಡ್ಯಾರ ಅವ್ರ. ಭಾರಿ ದೊಡ್ಡ ಸಾಹಸ ಅವ್ರದ್ದು. ಅದು ಸಾಮಾನ್ಯ 1 ಎಕರೆ ಅರ್ಧ ಎಕರೆ ಮಾಡಿಲ್ಲ ಅವ್ರ, 7 ಎಕರೆ ಪ್ಲಾಂಟೇಶನ್ ಮಾಡ್ಯಾರ ಅವ್ರ. 7 ಎಕರೆ ತರು ತಂದು ಹಚ್ಚಿ ಅದನ್ನ ಬೆಳೆಸಬೇಕಾದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರ್ಬೇಕು. ಅಂತ ಧೈರ್ಯ ತುಂಬಿದಂತ ಎದೆಗಾರಿಕೆ ಇದ್ದ ರೈತರ ಮನೆಗೆ ಬಂದಿದ್ದೀವಿ ನಾವು, ಅವ್ರ ಹೊಲಕ್ಕೆ ಬಂದಿದ್ದೀವಿ. ಆ ಒಂದು ಆಪಲ್ ಒಂದು ಪ್ಲಾಂಟೇಶನ್ ಫಳ ಹೆಂಗ್ ಬೆಳೆದೈತಿ, ಏನ ಅವ್ರ ಬೆಳೆ ಎಷ್ಟು ವರ್ಷ ಆತ, ಈಗ ಎಷ್ಟು ದಿವಸ ಆತ, ಅದನ್ನ ಹಾಕಿ ಕೇಳ್ತೀವಿ. ಅವ್ರ ಈಗ ಮುಂದೆ ಬಂದಾರು, ಅವರೊಂದಿಗೆ ನಾವು ಈಗ ಅದೀವು. ಅವ್ರ ಹೆಸರ ತಾವು ಕೂಡ ಅವ್ರ ಹೆಸರು ಹೇಳ್ತಾರೆ ತಮ್ಮ. ಅವ್ರ ಫೋಟೋ ನೇರವಾಗಿ ತಗೋತಾ ಇದ್ದೀವಿ ನಾವೀಗ. ಅವರು ಸನ್ಮಾನ್ಯ ಶ್ರೀಶೈಲಣ್ಣ ಮಲ್ಲಪ್ಪ ತೇಲಿ ಅವ್ರ ಅವರ ಮಾತಾಡ್ತಾರೆ. ತಮ್ಮ ಹೆಸರು ಹೇಳಿ ಸರ್.
ಸರ್ ನಮಸ್ಕಾರ ರೀ.
ನಮಸ್ಕಾರ.
ನನ್ನ ಹೆಸರು ಶ್ರೀಶೈಲ್ ಮಲ್ಲಪ್ಪ ತೇಲಿ ಅಂತ. ನಾವು ಮೂಲತಃ ಅತ್ನಿ ತಾಲೂಕಾ ಮಹಿಷವಾಡ್ಗಿ ಗ್ರಾಮದವ್ರಿ. ಇಲ್ಲಿ ಒಂದ್ 15 ವರ್ಷದಿಂದ ಜಮೀನ್ ತಗೊಂಡಿದ್ದೀವ್ರಿ. ಜಮೀನ್ ತಗೊಂಡಾಗ ಇದೆಲ್ಲ ದ್ರಾಕ್ಷಿ ಇತ್ರಿ ಪೈಲ ಎಲ್ಲಾ ಪೂರಾ ರೀ. ಮುಂದ ಇದನ್ನ ಹಳಿದಾಗಿತ್ರಿ ದ್ರಾಕ್ಷಿ ರೀ. ಅದನ್ನ ತಗದ ಏನೋ ಒಂದ್ ಹೊಸಾದ್ ಮಾಡ್ಬೇಕಂತ ಮಾಡಿದ್ವಿ. ಮಾಡಿ ಆಪಲ್ ಬರ್ತೈತಿ ಅನ್ನೋ ಸುದ್ದಿ ಕೇಳಿದ್ವಿ ಆ ಕಡೆ ಈ ಕಡೆ. ಹಿಂಗಾಗಿ ಮಾಡೋನು ನಾವು ಒಂದ್ ಯಾಕ ಹೊಸ ಟ್ರೈ ಮಾಡ್ಬಾರ್ದತ್ತೆ ಒಂದ್ ಆಪಲ್ ಮಾಡಿದ್ವಿ ಇಲ್ಲಿ.
ಹಾ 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 ಈಗ ಆಪಲ್ ಮಾಡ್ಬೇಕಾದ್ರೆ ನಿಮಗೆ ಯಾರು ಇದನ್ನ ಮೂಲ ಹೇಳ್ರಿ, ಇದನ್ನ ಹಿಂಗ್ ಮಾಡ್ಬೇಕು, ಇದನ್ನ ಆಪಲ್ ಬರ್ತೈತಿ ಅಂತ ಹೇಳಿ. ಇಲ್ಲಿ ಯಾರಿಗೂ ಏನೋ ಬೆಳೆದಲ್ಲಿ ಸುತ್ತಮುತ್ತ ಯಾರು ಇದನ್ನ?
ಇಲ್ಲ, ಬೆಳೆದಿಲ್ಲ.
ನೀವ ಬೆಳೆದ್ ಫಸ್ಟ್ ಅಂತ ತಿಳ್ಕೊಳ್ರಿ.
ಸರ್, ಇದನ್ನ ನೀವು ಮಾಡ್ಬೇಕಂತ ಹೇಳಿ ಪೈಲೆ ಏನ್ ಕನಸ್ಕೊಂಡಿದ್ರು ಅಥವಾ ಏನ್ ಒಬ್ರು ನೋಡಿ ಮಾಡ್ರು ಅಥವಾ ಏನ್ ಹಿಂಗ್ ಮಾಡಿ ಒಮ್ಮೆ ಸಕ್ಸಸ್ ಆಗ್ತೈತಿ ಇಲ್ಲೋ ಟ್ರೈ ಮಾಡಿ ನೋಡೋಣ ಅಂತ ಹೇಳಿ ಮಾಡ್ರು, ಹೆಂಗ ಯಾವ ಯಾವ ಧೈರ್ಯದ ಮ್ಯಾಗ ಮಾಡ್ರಿ? 7 ಎಕರೆ ಪ್ಲಾಂಟ್ ಮಾಡೋದಂದ್ರ ಅಷ್ಟ್ ಸಾಮಾನ್ಯ ಕೆಲಸ ಅಲ್ರಿ ಅದ.
ಈಗ ಹೌದೌದು ಸರ್.
ಹ್ಮ್ ತರು ಹೆಂಗ್ ತಂದ್ರಿ, ಏನ್ ಅದ್ರದ ಇಂಟಿಮೇಶನ್?
ಸ್ವಲ್ಪ ಡಿಟೇಲ್ ಆಗಿ ಮಾಹಿತಿ ಕೊಡ್ರಲ್ಲ ನಮಗೆ.
ಸರ್ ನೋಡ್ರಿ, ಇದ ಪೈಲ ಎಲ್ಲಾ ತಗೊಂಡಾಗ ದ್ರಾಕ್ಷಿ ಪ್ಲಾಂಟೇಶನ್ ಇತ್ರಿ. ಮುಂದ ದ್ರಾಕ್ಷಿ ಇದಾಟ ಹಳಿದಾಗಿತ್ತು, ತಗದ ಹೊಸಾದ ಏನೋ ಮಾಡ್ಬೇಕತ್ತಿದ್ರಿ. ಹೊಸಾದ್ ಮತ್ ದ್ರಾಕ್ಷಿನ ಹಚ್ಬೇಕತ್ತಿದ್ವಿ.
ಹಾ ರೀ.
ಮತ್ ಇಲ್ಲಿ ಸುತ್ತಮುತ್ತ ಕೇಳಕ್ಕಾಗಿ ಒಂದಿಟ್ಟು ಆಪಲ್ ಬರ್ತೈತಿ ಅನ್ನೋ ಸುದ್ದಿ ಇತ್ರಿ. ಮುಂದ ಆಪಲ್ ಬರ್ತೈತೆ ನೋಡಿ ಕೇಳ್ಬೇಕಂತೇಳಿ ಆಪಲ್ ನೋಡಿದ್ವಿ. ಮುಂದ ಅವ್ರು ಪ್ಲಾಟ್ಗಳಿಗೆಲ್ಲ ಹೋಗಿದ್ವಿ. ಆದ್ರ ಕಾಯಿ ಏನ್ ಇದ್ದಿದ್ದಿಲ್ರಿ, ಗಿಡಗಳು ಇದ್ವು. ಮುಂದ್ ಗಿಡಗಳು ಇದ್ವು ನಾನ ಅವ್ರ ಬೆಳೆಸ್ಯಾರು, ಅವ್ರಿಗೆ ಗಿಡಗಳು ಬರ್ತಾವಂದ್ರ ನಮ್ಗ್ ಯಾಕೆ ಬರಬಾರ್ದ್ರಿ?
ಹಾ ಹಾ
ನಾವು ಬೆಳಸುನು, ಏನೋ ಬಂತು ಅಂದ್ರ ಬರ್ತೈತಿ ಕಾಯಿ, ಬರ್ಲಿಲ್ಲ ಅಂದ್ರ ತಗದ್ ಮತ್ ಬೇರೆ ಏನ್ರಿ ಮಾಡ್ನು ಅಂತೇಳಿ ಆ ಧೈರ್ಯಕ್ಕಾಗಿ ಮಾಡಿದ್ವಿ.
ಹಾ ಹಾ ಸಿರಿಸೈಲಣ್ಣವ್ರ ಒಂದು ವಿಶೇಷ, ನೀವು ಯಾರ ಪಡ ನೋಡಕ್ ಹೋಗಿರಿ ಅಂತ ಇದಕ್ಕಿಂತ ಮೊದಲ?
ಇದಕ್ಕ ಮೊದಲ ಶಿರಡಿಗೆ ಹೋಗಿದ್ದೀವ್ರಿ.
ಶಿರಡಿ ಒಳಗೆ?
ಹಾ ರೀ.
ಶಿರಡಿ ಅಂದ್ರೆ ಮಹಾರಾಷ್ಟ್ರ?
ಮಹಾರಾಷ್ಟ್ರ, ಮಹಾರಾಷ್ಟ್ರ.
ಹಾ, ನಮ್ ಪಕ್ಕದ.
ಮುಂದ್ರಿ ಇದಕ್ಕ ಇಲ್ಲೇ ಕೋಲಾರಕ್ ಒಬ್ರು 1 ಎಕರೆ ಹೆಚ್ಚಿರಿ, ಅವ್ರದ್ದು ನೋಡಕ್ ಹೋಗಿದ್ವಿ. ಚಿತ್ರದುರ್ಗಕ್ಕೆ ಹೋಗಿದ್ವಿ, ಅಲ್ಲಿ ನೋಡಾಕ.
ಚಿತ್ರದುರ್ಗ ನಮ್ ಕರ್ನಾಟಕ ಬೆಂಗಳೂರು ಸಮೀಪ ಐತಿ ಚಿತ್ರದುರ್ಗ ಅದು.
ಚಿತ್ರದುರ್ಗ, ಹಾ.
ಇದು ಕೋಲಾರ.
ಸಕ್ಸಸ್ ಏನಿಲ್ರಿ, ಪ್ಲಾಂಟೇಶನ್ ಇತ್ತು, ಗಿಡಗಳು ಅಷ್ಟ ಇದ್ದು ರೀ ಅವು.
ನೋಡಿ.
ಕಾಯಿ ಏನಾಗಿದ್ದು ಗೊತ್ತಿಲ್ಲ ಇವ್ರಿಗೆ.
ಕಾಯಿ ಆಗಿದ್ ಗೊತ್ತಿದ್ದಿಲ್ಲ. ಬಟ್ ಅಂತವ್ರ ಗಿಡ ಬರ್ತಾವಂದ್ರ ನಮಗೂ ಯಾಕೆ ಬರಬಾರ್ದು ಅನ್ನೋ ಒಂದು ಧೈರ್ಯ ಮ್ಯಾಲ್ರಿ ಮಾಡಿದ್ರಿ.
ಹಾ ರೀ. ಆಯ್ತು, ಈಗ ಇವು ಗಿಡಗಳು ನೋಡೋಣ್ರಿ.
ಬರ್ಲ.
ಈ ಕೋಲಾರದಾಗ ಪಡ ಐತೆ ಅಂದ್ರಲ್ಲ, ಕೋಲಾರ ಅಂದ್ರೆ ಈಗ ನಮ್ಮ ಇದು ಕೊಡತಿ ಕೋಲಾರ, ಮೊಸರು ಕೋಲಾರ ಅದು ಯಾವ ಜಿಲ್ಲೆದಾಗ ಬರ್ತದ್ರಿ ಅದು?
ಹಾ ರೀ. ಹಾ, ಕೊರತಿ ಕೋಲಾರ ರೀ. ಇದು ಬಾಗಲಕೋಟೆನಲ್ಲ.
ಬಾಗಲಕೋಟೆ ಜಿಲ್ಲೆ ಒಳಗ ಬರ್ತೈತ್ರಿ.
ಹಾ ರೀ.
ಅಲ್ಲಿ ಪ್ಲಾಂಟ್ ಮಾಡ್ಯಾರ್ರಿ?
ಹಾ, ಮಾಡ್ಯಾರ ಸರ್.
ಅಲ್ಲಿ ಎಷ್ಟ್ ಮಾಡ್ಯಾರ, ರೇಟ್?
1 ಎಕರೆ ಇದ್ರಿ, ತೆಗ್ದಾರ್ರಿ. ಅವ್ರಿಗೂ ಸಕ್ಸಸ್ ಆಲಿಲ್ರಿ ಅದು.
ಸಕ್ಸಸ್ ಆಗಿಲ್ಲ ಅದು.
ಆಲಿಲ್ಲ.
ತೆಗ್ದಾರ್ರಿ ಈಗ. ಹಾ ಹಾ ಅಲ್ಲೇ ನೋಡಕ್ ಸಿಗೋದಿಲ್ಲ ಈಗ ಹೋದ್ರೆ.
ಇಲ್ಲ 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 ಇಲ್ಲ.
ಹಾ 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 ಈಗ ನೀವು ಇದನ್ನ ಪಡ 7 ಎಕರೆ ಒಮ್ಮೆ ಮಾಡುವಂತ ಧೈರ್ಯ ಹೆಂಗ ತಗೊಂಡ್ರಿ ಅಂತ ಹೇಳಿ ನಮಗ ಒಂದ್ ಸ್ವಲ್ಪ ಇದೆ.
ಈಗ ನೋಡ್ರಿ, ಪೈಲ ಇದು ದ್ರಾಕ್ಷಿ ಇದ್ದ ನಾನು ಹೊಳ್ಳಿ 7 ಎಕರೆ ದ್ರಾಕ್ಷಿ ಹಚ್ಚಾಕ ಪ್ಲಾನ್ ಮಾಡಿದ್ದೀವ್ರಿ.
ಹಾ ರೀ.
ಮತ್ ಆಪಲ್ ಬರ್ತೈತೆ, ನಾನ ಇನ್ ಬ್ಯಾಡ್ ನೋಡೋಣ ಅಂತೇಳಿ ನಾವ್ 1 ಎಕರೆ 2 ಎಕರೆ ಮಾಡೋಣ ಅಂದಿವ್ರಿ. ನಮ್ ತಂದೆಯವ್ರೇ ಬ್ಯಾಡ, 7ಕ್ಕೆ 7 ಎಕರೆ ಮಾಡ್ನು, ಅದ್ ಬಂದ್ರ ಹಂಗ, ಬರ್ಲಿಲ್ಲ ಅಂದ್ರ ಹಂಗ, ಒಟ್ ಮಾಡೋಣ ಪ್ರಯತ್ನ ಅಂತೇಳಿ ಬಾಳ ಅವ್ರ ಪ್ರೇರಣೆ ಕೂಡ ಮಾಡಿದ್ದೀವ್ರಿ.
ಅಪ್ಪ ಅವ್ರು ಹೇಳ್ರಿ.
ಹಾ, ತಂದೆಯವ್ರು ಹೇಳ.
ಧೈರ್ಯ ಅವರ ಧೈರ್ಯ ಕೊಟ್ರ.
ಅವ್ರ ಧೈರ್ಯ ಕೊಟ್ಟಾರ.
ಹಾ ಹಾ
ಒಂದ್ಸಲ ಚಾಟ್ನಿ ಮಾಡ್ಬೇಕನ್ರಿ ಗಿಡಗಳು?
ಏ ಚಾಟ್ನಿ ಮಾಡ್ಕೋಬೇಕಲ್ರಿ. ಹಾ, ಮಾಡ್ಬೇಕು ಸರ್, ಮಾಡ್ಬೇಕು.
ಗಿಡಗಳೆಲ್ಲ ಚಾಟ್ನಿ ಮಾಡ್ಬೇಕು.
ಚಟ್ನಿ.
ಆಮೇಲೆ ಇದ್ರ ಹೂವು ಯಾವಾಗ ಬರ್ತೈತ್ರಿ ಎರಡನೇ ಸಲ ಚಾಟ್ನಿ ಮಾಡಿದಾಗ?
ಇಲ್ರಿ, ಫಸ್ಟ್ ನವೆಂಬರ್ದಾಗ ರೀ. ಹಾ, ನವೆಂಬರ್ದಾಗ ಇವು ಚಾಟ್ನಿ ಮಾಡ್ಕೊಂಡ್ ತಪ್ಲ ಎಲ್ಲಾ ತಕೊಂಡ್ರ ರೀ, ಗಿಡ ತುಂಬಾ ಎಲ್ಲಾ ಹೂ ಬರ್ತಾವ್ರಿ.
ನವೆಂಬರ್ದಾಗ ಚಾಟ್ನಿ ಮಾಡೋದು, ಆಗ ಹೂವು. ಹಾ ಹಾ ಹಾ
ಹೂ ಬಂದಿಂದ ಅದ ಫ್ಲವರ್ ಬಂದ್ ಫ್ರೂಟ್ ಸೆಟ್ ಆಗಿ ಕಾಯಿ ಬರ್ತೈತ್ರಿ.
ಹಾ. ಆಮೇಲೆ
ಹಾ ಹಾ
ಹಾ, ಒಂದ್ ತುಸು ಸಾವಯವದಾಗ ಅಂದ್ರ ಇದನ್ನ ಈ ಸಲ ಮಾಡಿದ್ದ 200% ಎಲ್ಲಾ ಸಾವಯವದಾಗ ಮಾಡೇನ್ರಿ.
ಔಷಧ ಸ್ಪ್ರೇ ಬೇಕಾರಿ ಇದಕ್ಕೂ?
ಪೂರ ಎಲ್ಲ ಸಾವಯವದಾಗ.
ಹಾ, ಯಾಕಂದ್ರ one apple in eat in doctor avoid ಅಂದಂಗ್ರಿ.
ಹಾ ಹಾ.
ಮತ್ ಕೆಮಿಕಲ್ ಮಾಡ್ರ ಅಷ್ಟ್ ಇದನ್ನ ಆಗಂಗಿಲ್ಲ.
ಹಾ ರೀ.
ನಾವು ಸಾವಯವದ್ ಮಾಡ್ಬೇಕಂತೆ ಸಾವಯವದನ ಮಾಡೇನ್ರಿ.
ಹಾ ಹಾ
ಸಕ್ಸಸ್ ಆಗೈತ್ರಿ ಇದು.
ಹಾ
ಸಾವಯವದಾಗ ಮಾಡ್ಯಾರ ಒಟ್ಟ ಇದು
ಹಾ ಸರ್.
ಸರ್, ಒಂದ್ ಗಿಡಕ್ಕೆ ಅಜ್ಮಾಸ ಎಷ್ಟ್ ಕೆಜಿ ತಕ ಹಣ್ಣು ಬರ್ಬೋದು?
ಕೆಮಿಕಲ್ಸ್ ಒಟ್ಟ.
ಈ ವರ್ಷ ಒಂದ್ ಗಿಡಕ್ಕೆ 20 ಕೆಜಿ ತನಾನು ಕಾಯಿ ಹರ್ದಿದ್ವಿ
ಹಾ
20 ಕೆಜಿ ತಕ.
ಒಂದೊಂದ್ ಗಿಡದಾಗ ರೀ. ಮುಂದ 8ರಿಂದ 10 ಕೆಜಿನೂ ಹರ್ದಿದ್ವಿ, 5ರಿಂದ 6 ಕೆಜಿನೂ ಹರ್ದಿದ್ವಿ.
ಹಾ ರೀ.
ಹಾ ಹರ್ದೀನಿ.
6 ಕೆಜಿನೂ ಹರಿದ್ರಿ ಒಂದ್ ಗಿಡಕ್ಕೆ.
ಹಾ ರೀ.
ಯಾವ್ದ ಇದು ಫಸ್ಟ್ ವರ್ಷ ಬಂದೈತೆ ಅಂತ ಹೇಳಿ?
ಈಗ 2 ವರ್ಷ 4 ತಿಂಗಳಾತ್ರಿ ಪ್ಲಾಂಟೇಶನ್ ಮಾಡಿ.
2 ವರ್ಷ 4 ತಿಂಗಳ.
4 ತಿಂಗ್ಳ್ರಿ.
ಹಾ
ಅದ್ರೊಳಗ 2 ಪೀಕ್ ತಕೊಂಡಿದೀವ್ರಿ ಇದನ್ನ ಕಾಯಿನ
ಈಗ 2 ಪೀಕ್ ಕೈನ ತೆಗದರ ಈಗ.
ಕಾಯಿನ ತಕೊಂಡದ್ವಿ.
ಆಯ್ತು, ಸ್ವಲ್ಪ ಏನ್ರಿ ನೀವು
ಗೌರ್ಮೆಂಟ್ದಿಂದ ಏನಾದ್ರು ಹೆಲ್ಪ್ ಅದ?
ಏ ಗೌರ್ಮೆಂಟ್ ದಿಂದ ಏನು ಅನುದಾನ ಇಲ್ರಿ,
ಏನು ಅನುದಾನ
ಒಂದ್ ರೂಪಾಯಿ
ಏನು ಇಲ್ಲ.
ಇಲ್ಲ.
ಯಾಕಂದ್ರ ನಮ್ಮ ರಾಜ್ಯಕ್ಕೆ ಇದು ಹೊಸ ಕ್ರಾಪ್,
ಹಾ
ಹಾ ಹಾ
ಇದಕ್ಕೆ ಯಾವುದೇ ತರ ಅಂತದ್ ಏನೂ ಅನುಕೂಲತೆ ಇಲ್ರಿ.
ಹೌದು.
ಏನ್ ಇನ್ಶೂರೆನ್ಸ್ ಇಲ್ರಿ, ಏನು
ಹಾ ಹಾ
ನಾವು ಕೇಳೋ ಉದ್ದೇಶ ಏನ್ರಿ, ಸರ್ಕಾರದೊಳಗು ಈ ಹಣ್ಣು ಬೆಳಿಲಕ್ ಏನಾದ್ರು ಅನುದಾನದ ಇದನ್ನಾದ್ರು ಹೆಲ್ಪ್ ಅದು ಆಕೈತಿ ಅಂತ ಹೇಳಿ.
ಇಲ್ಲ ಸರ. ಈಗ ನಮ್ದು ಬೆಳ್ಯಾನ ಇಲ್ಲಿ ಕರ್ನಾಟಕದಾಗೂ ಬೆಳಿತೈತಿ ಅಂತ ಹೇಳಿ ಇದ್ ಮಾಡ್ಯಾರ್ರಿ.
ಹಾ
ಹಾ ರೀ.
ಮುಂದ ಬಾಗಲಕೋಟೆ ವಿಶ್ವವಿದ್ಯಾಲಯದವ್ರು ಬಂದ್ ಈಗ ಒಂದ್ ಮನ್ ಒಂದ್ ನಮ್ ಪ್ಲಾಟ್ ಎಲ್ಲಾ ತಿರ್ಗಾಡಿ ನೋಡ್ಕೊಂಡ್ ಹೋಗ್ಯಾರ್ರಿ.
ಹಾ ರೀ.
ಇನ್ ಏನಾರ ಮುಂದಿನ ಹೊಸ ಹಚ್ಚು ರೈತರಿಗೆ ಕೊಡ್ಬೋದ್ರಿ, ಬಟ್ ಆದ್ರ ನಮಗೇನ್ ಬಂದಿಲ್ರಿ.
ಹಾ ಹಾ. ನಿಮಗೇನಿಲ್ಲ ಅಂದ್ರೆ ನೀವು ಲ್ಯಾಂಡ್ ಲಾರ್ಡ್ ಅದಿರಿ ಅಣ್ಣ, ಏನ್ ವಿಚಾರ ಮಾಡಿಲ್ಲ ಅದನ್ನ.
ಎಲ್ರಿ ಎಲ್ಲಿ. ಹಾ, ಏ ಇಲ್ಲ, ಕೇಳೇನ್ರಿ ನಾ ಇಲಾಖೆಗ, ಇಲ್ಲ ನಮ್ ಕಡೆ ಏನು ಅಂದ್ರಿ, ಅದು
ಅದು ವಿಚಾರ. ಹಾ
ಹಾ ಹಾ ಸರ್.
ಹೊಸ ಕ್ರಾಪ್ ಐತೆ.
ಇದು NMH ಅಂತ ಹೇಳಿ ಹಾರ್ಟಿಕಲ್ಚರ್ ಆಫೀಸ್ದಾಗ ಏನೋ ಒಂದ್ ಸ್ವಲ್ಪ ತರು ಮಾಡಕ್ ತರು ತರ್ಲಾಕರೆ ಕೊಡ್ತಾರಲ್ಲ, ಅದೇನು
ಏ ಏನು ಇಲ್ಲ ಸರ್, ಆಪಲ್ ಬದಲ್ ಅನ್ಕ ಏನೇನು ಇಲ್ರಿ,
ಏನು ಇಲ್ಲ.
ಏನ್
ಏನು ಇಲ್ಲ.
ಆಪಲ್ ಯಾಕೆ ಆಪಲ್ ಇಲ್ಲಿ ಬೆಳೆ ಇಲ್ಲ ಅಂದ್ರೆ ಅವ್ರು ಏನೋ ಅದ್ರ.
ಬೆಳೆ ನಮ್ ಕಡೆ ಕ್ರಾಪ್ ಅಲ್ರಿ, ಬೆಳೆಯ ಬ್ಯಾಡ್ರಿ ಎತ್ತಿದ್ರಿ ಅವ್ರು.
ಸರ್, ನೀವು ತರುವತ್ನ್ಯಾಗ ಶಿರಡಿದಿಂದ ತಂದರ್ರಿ,
ಹಾ
ಹಾ, ಶಿರಡಿದಿಂದ್ರ
ಅವು ಅಜ್ಮಾಸ್ ನಿಮಗೆ ಎಷ್ಟು ರೂಪಾಯಿಗೆ ಒಂದ್ ತರು ಬಿದ್ದಿದ್ದು?
150 ರೂಪಾಯಿ ಡೆಲಿವರಿನ ಕೊಟ್ಟಿದ್ರಿ ಇಲ್ಲಿ.
ಒಂದ್ ತರು
ಇಲ್ಲಿ ತಂದು
ಹಾ,
ಪೂಜೆ
ಪೋಚ ಕೊಟ್ರ
ಪೌಚ ಕೊಟ್ಟಿದ್ರು.
ಹಾ
ಒಮ್ಮೆ ಎರಡು ತರು ತರಿಸ್ರಿ.
3000 ಆಗಿ ತರ್ಸಿದ್ರಿ.
ಹಾ.
3000 ಅಗಿಗೆ
7 ಎಕರೆಕ್ ಅಂದ್ರ ಮತ್ತ ಒಂದ್ ಎಕರೆಕ್ 4
ಹಾ, ಒಂದ್ 300 ಅಗಿ ಉಳ್ದಿದ್ರು, ಇಲ್ಲಿ ಸುತ್ತಮುತ್ತ ಮಗ್ಲಾನವ್ರಿಗೆ ಕೊಟ್ಟಿದ್ರು.
ಕೊಟ್ರಿ.
ಹಾ ಸರ್.
ಬರೋಬರ್.
ಹಾ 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 150 ರೂಪಾಯಿ
ಸರಿ, ಕಾಯಿ ಒಂದ್ ಹಿಂಗ್ ನೋಡಕದು ಏನ್ ಈಗ ಸದ್ಯ ಸಿಗುದು?
ಸಿಗುದಿಲ್ರಿ, ಸಿಗುದಿಲ್ಲ.
ಎಲ್ಲ ಈಗ.
ಕಲರ್ ಫುಲ್ ಬಂದಿತ್ತಲ್ಲ ಸರ್ ಮಾರ್ಕೆಟ್ ಮಾಡೋತ್ರಿ?
ಅವ್ ಫೋಟೋದ ಅವ್ ಕೊಡ್ತೇನ್ರಿ, ನಾನ್ ತೆಗ್ ತೆಗ್ದಿದ್ದು ರೀ.
ಹಾ
ಹಾ ಹಾ.
ಹಾ, ಏ ಕಲರ್ ಚಲೋ ಬಂದಿತ್ತಲ್ಲ.
ಇದು ಯಾವ ಸೀಸನ್ದಾಗ ಅಂದ್ರೆ ಫಸ್ಟ್ ಸ್ಟಾರ್ಟ್ ಆಗೋದು ನವಂಬರ್ದಾಗ ಕಾಯಿ.
ನವೆಂಬರ್ದಾಗ ಚಾಟ್ನಿ ಮಾಡ್ಕೋಬೇಕ್ರಿ.
ನವಂಬರ್ದಾಗ ಚಾಟ್ನಿ ಮಾಡ್ತೀವಿ.
ತಪ್ಲಾ ತಕೊಂಡ್ ಇದ್ ಮಾಡಿದ್ವಿ ಅಂದ್ರ ಫ್ಲವರ್ ಬರ್ತೈತಿ.
ಈಗ ದ್ರಾಕ್ಷಿಗೆ ಹೆಂಗ್ ಚಾಟ್ನಿ ಮಾಡ್ತೀರಿ? ದ್ರಾಕ್ಷಿಗೆ ಹೆಂಗ್ ಚಾಟ್ನಿ ಮಾಡ್ತೀವಿ?
ಹಾ, ಏ ದ್ರಾಕ್ಷಿದ ಮ್ಯಾನೇಜ್ಮೆಂಟ್ ಚಾಟ್ನಿ ಇರ್ತೈತಿ, ಇದ್ರದೇನ್ ಹಂಗೇನ್ ಮ್ಯಾನೇಜ್ಮೆಂಟ್ ಏನಿಲ್ರಿ.
ಸರಿ ಸರಿ.
ಅಂದ್ರ ಒಂದ್ ಸ್ವಲ್ಪ ಎಳಕ್ ಎಳಕ್ ಕುಡಿ ತಕೊಂಡ್ ಒಂದಿಟ್ ಬಾಳ ದಟ್ಟ ಇದ್ದುದು ಒಂದಿಟ್
ಹಾ ಹಾ ಅಷ್ಟ ಅಷ್ಟ ತುದಿ ತುದಿ
ಕಡ್ಡಿ ತೆಗೆದ್ ಮಾಡ್ಕೋಬೇಕು,
ತಕೊಂಡ್, ಹಾ
ತುದಿ ಆಟ ಹುಡುಗೋದು
ತೆಗೆದು ತಪ್ಪಲ
ಆಡ್ಕೊಂಡ್,
ಅದ್ರ ದ್ರಾಕ್ಷಿ.
ಎಲ್ಲ ತೆಗಿಬೇಕಂತ.
ಹಾ ಏ ಎಲ್ಲಾ ತಪ್ಲಾ ಕ್ಲೀನ್ ಹಂಗ್ ತಕೋಬೇಕು.
ಹಾ, ಒಟ್ಟ ಗಿಡ ಬರಲಾಗಿ ನಿಲ್ಬೇಕು.
ಹಾ
ಹಾ ರೀ, ಪೂರ್ತಿ ಕ್ಲೀನ್ ಆಗ್ಬೇಕು,
ಹಾ.
ತಪ್ಪಲಾನು ಎಲ್ಲ ಕ್ಲೀನ್ ಮಾಡಿರ್ತೀರಿ ದ್ರಾಕ್ಷಿ ಟೈಪ್.
ಕ್ಲೀನ್ ಮಾಡ್ಬೇಕು. ಹೌದ್ ಹೌದು.
ಹಾ ಹಾ ಆಮೇಲೆ ಕ್ಲೀನ್ ಮಾಡಿದ ನಂತರ ಎಷ್ಟು ತಿಂಗಳು ಕ್ರಾಪ್? 4 ತಿಂಗಳಿಗೆ, 4 ತಿಂಗಳಿಗೆ ತೆಗ್ದ ಬಿಡ್ಲಾಕತ್ತದ.
4 ತಿಂಗಳದಾಗ ಬರ್ತೈತಿ ಸರ್. ಹಾ ಹಾ ರೀ, 4 ತಿಂಗಳಿಗೆ ಸ್ಟಾರ್ಟ್ ಆಕೈತ್ರಿ. ಮುಂದ್ ಒಂದ್ ತಿಂಗಳ ತನ ಹೆಚ್ಚ ಕಡಿಮೆ ಬರ್ತೈತ್ರಿ ಕಾಯಿ.
ಸ್ವೀಟ್ ಬರ್ಲ ಹತ್ತೈತ್ರಿ ಮೂರನೇ ತಿಂಗಳ.
ಹಾ ರೀ, ಮೂರನೇ ತಿಂಗಳ.
ಸ್ವೀಟ್ ನಾಲ್ಕನೇ ತಿಂಗಳಿಗೆ ನೀವು ಕಟ್ ಮಾಡ್ಲಾತ್ತೀರಿ, ಕಟಾವ್ ಮಾಡ್ತೀರಿ.
ಹಾ ರೀ. ಹಾ ರೀ.
ಅವಾಗ ವ್ಯಾಪಾರಸ್ಥರು ಇಲ್ಲಿ ಬಂದ್ ಬಂದ್ ಒಯ್ದ್ರ ನಿಮ್ಮಲ್ಲಿ?
ಏ, ವ್ಯಾಪಾರಸ್ಥರು ಹೋದಾರ್ರಿ, ಸುತ್ತಮುತ್ತ ರೈತರು ಬಂದ್ ನೋಡಿ ತಿಂದ್ ಅವರು ಹೋದಾರ್ರಿ.
ಹಾ ಹಾ ಹಂಗ ರೈತರಿಗೆ ಬಂದವ್ರಿಗೆ 5 ಕಿಲೋ ಹಂಗ 6 ಕಿಲೋ ಹೆಂಗ್ ಕೊಡ್ತೀರಿ ಅಂದಂಗ ಆತ.
ಇಲ್ಲಂದ್ರು ಕಡಿಮೆ ಅಂದ್ರು 1 ಲಕ್ಷ ಜನ ರೀ ಬಂದ್ ಭೇಟಿ ಕೊಟ್ಟು ಹೋಗ್ಯಾರ್ರಿ. ಕೊಟ್ಟೈತ್ ಕೊಟ್ಟೈತ್.
ಅಂದ್ರ ಅವ್ರಿಗೆ ರೈತರಿಗೆ ಅನುಕೂಲ ಸ್ವಸ್ಥದಾಗ ಸಿಗ್ತೈತ್ಲೆ ಪಾಪ.
ಸ್ವಸ್ಥದಾಗ ಸಿಗ್ತಾವ.
ಹಾ
ಯಾಕಂದ್ರ ನನಗ್ ಪೈಲ ವ್ಯಾಪಾರಸ್ಥರು ಏನ್ ಹೇಳ್ರು, ಅಟ್ಟು ಕೊಡೋದಾದ್ರ ಅಲ್ಲಿ ಯಾರಿಗೂ ಲೋಕಲ್ ಕೊಡ್ಬ್ಯಾಡ್ರಿ, ನನಗ ತಂದ್ ಕೊಡ್ರಿ, 120 ರೂಪಾಯಿದಂಗ ನಿಮ್ದು 20 ಟನ್ ಇದ್ರು ತಗೋತೀವಿ ಅಂತ ಹೇಳ್ರಿ.
ಹಾ
ಬ್ಯಾಡ ನಮ್ ರೈತರು ತಿನ್ಲಿ ಅಂತೇಳಿ ಲೋಕಲ್ ಮಾರ್ಕೆಟ್ ಮಾಡ್ಬೇಕಂತೇಳಿ ಲೋಕಲ್ ಮಾಡೇನ್ರಿ ನಾವ್ ಒಟ್ಟ.
ಹೊಸ ಬೆಳೆ ಐತಣ್ಣ, ಎಲ್ಲಾರಿಗೂ ಸ್ವಲ್ಪ ಇಂಟ್ರೆಸ್ಟ್ ಬರ್ಲಿ ಅಂತ ಹೇಳಿ.
ಹಾ ಹಾ ರೈತರು ಹಂಗಾದ್ರೆ 5 ಕಿಲೋ ತಕಾನು ನೀವು ಕೊಡ್ತೀರಂದ್ರ ಎಲ್ಲಾ ರೈತರು ಬಂದು ಒಯ್ಲಿ.
ಓಕೆ, ಹೌದು
ಯಾಕಂದ್ರೆ ಇದು ಬಹಳ ಆರೋಗ್ಯಕರವಾದಂತ ಒಂದು ಹಣ್ಣ್ರಿ ಫ್ರೂಟ್.
ಹೌದ್ ಹೌದ್ರಿ.
ಯಾಕೆ ಆರೋಗ್ಯಕರವಾದಂತ ಫ್ರೂಟ್ ಅಂದ್ರ ಇದ ಪ್ರತಿ ರೋಗಿ ಹಾಸ್ಪಿಟಲ್ದಾಗ ಪ್ರತಿ ಬಾಜುಕ್ ರೋಗಿ ಬಾಜುಕ್ ಇದು
ಹಾ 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 ರೀ.
ಇದೇ
ಏ ಬೇಕರಿ ಬೇಕರಿ.
ಪೇಷಂಟ್ ಬಾಜುಕ ಇದು ಹಣ್ಣು ಇದ್ದೇ ಇರ್ತೈತ್ರಿ ಇದು.
ಹೌದ್ ಹೌದ್ ಹೌದ್.
ಇದು ಯಾಕೆ ಹಣ್ಣು ಇರ್ತೈತಿ ಅಂದ್ರೆ ಇದು 2.5-3 ಗಂಟೆ ಒಳಗ ಇದು ಪಚನ ಕ್ರಿಯೆ ಆಗಿ ರಕ್ತಕ್ಕೆ ಸೇರ್ತದೆ.
ಹಾ ರೀ. ಹೌದ್ರಿ.
ರಕ್ತಕ್ಕೆ ಎಕ್ದಮ್ ಅಗದಿ ನಮಗ ಅದೇನಂತಾರಲ್ಲ ಬೂಸ್ಟ್ ಅಂತಾರಲ್ಲ, ಎಕ್ದಮ್ ಬೂಸ್ಟ್ ಕೊಡ್ತೈತಿ, ಎಕ್ದಮ್ ಶಕ್ತಿ ಕೊಡ್ತೈತಿ.
ಹಾ ಹಾ
ಆ ರೈತರಿಗೆ ಇದು ಯಾರ ತರ ರೋಗಿಗೆ ಪೇಷಂಟ್ಗೆ ಎಕ್ದಮ್ ಚೇತರಿಕೆ ಕೊಡ್ತೈತೆ.
ಹೌದ್. ಹಾ ರೀ. ಹಾ ರೀ.
ಆ ಚೇತರಿಕೆ ಕೊಡೋದ್ರಿಂದ ಇದು ಪ್ರತಿ ಯಾರೋ ಹಾಸಿಗೆ ಮೇಲೆ ನಾವು ಈಗ ರೈತರ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ತೀವಿ.
ಹೌದ್ ಹೌದ್ ಹೌದ್.
ನೀವು ಪ್ರಗತಿ ಪರದ್ರಿ, ನೀವು ಬೆಳೆದ್ರಿ, ಇದು ಆರೋಗ್ಯ ಅನಾರೋಗ್ಯಕ್ಕೆ ಒಳಗಾದವ್ರಿಗೆ ಬಹಳ ಹೆಲ್ಪ್ ಕೊಡ್ತೈತಿ. ಇದು ಬಹಳ ದೊಡ್ಡ ಕೆಲಸ ಮಾಡ್ಯಾರಿ. ಮೇಲಾಗಿ ಒಂದು ವಿಶೇಷ ಏನಪ್ಪಾ ಹೇಳೋದಂದ್ರ ಒಬ್ರು ಫಿಲಾಸಫರ್ ಹೇಳ್ತಾರ, ಏನ್ ಹೇಳ್ತಾರಂದ್ರೆ ಜಗತ್ತಿನಲ್ಲಿ ಅತ್ಯಂತ ದುಬಾರಿ ಹಾಸಿಗೆ ಅಂದ್ರು ಅದು ಆಸ್ಪತ್ರೆ ಹಾಸಿಗೆ ಅಂತ.
ಹಾ. ಆಸ್ಪತ್ರೆ ಹಾಸಿ.
ಆಸ್ಪತ್ರೆ ಹಾಸಿಗೆ ದುಬಾರಿ ಹಾಸಿಗೆ. ಆ ದುಬಾರಿ ಹಾಸಿಗೆ ಆಹಾರ ತಿನ್ಲಾಕ ಮುಖ್ಯವಾದ ಒಂದು ಫ್ರೂಟ್ ಪಾ ಅಂದ್ರೆ ತಿನ್ಬೇಕ ಇದನ್ನ ಕೊಡ್ತಾರ್ರಿ. ಎಲ್ಲ ಡಾಕ್ಟರ್ ಸಜೆಷನ್ ಮಾಡೋದು ಆಪಲ್ ಹೇಳ್ತಾರ.
ಆಪಲ್. ಆಪಲ್ ಆಪಲ್.
ಅದಕ್ಕೆ ಪ್ರತಿ ಯಾರೋ ಪೇಷಂಟ್ ಅದಾರಪ್ಪ ಅಂದ್ರ ಅವ್ರಿಗೆ ಸ್ವಸ್ಥದಾಗಿ ಸಿಗುವ ಒಂದು ಕೆಲಸ ಆತ ಯಾರಿಂದ? ನಿಮ್ಮಿಂದ.
ಹ್ಮ್.
ಆ ರೋಗಿಗಳನ್ನು ಸಲಹುವಂತ ಕೆಲಸ ಡಾಕ್ಟರ್ ದೊಡ್ಡ ವೈದ್ಯೋ ನಾರಾಯಣ ಹರಿ ಅಂತಾರು. ಡಾಕ್ಟರ್ ಕೆಲಸ ಮಾಡ್ತಾರೆ, ಒಳ್ಳೆ ಕೆಲಸ, ಎಂತಂತ ಜೀವ ಉಳಿಸ್ತಾರ. ಅದಕ್ಕೆ ಆಹಾರ ಅವ್ರು ಏನ್ ಸಜೆಷನ್ ಮಾಡ್ತಾರೆ ಡಾಕ್ಟರ್ಗಳು ಅಂದ್ರ ಇದ ಫ್ರೂಟ್ ಅನ್ನ ಹೇಳ್ತಾರ ಅವ್ರು.
ಏ ಹೌದೌದು.
ಸೇಬು ಹಣ್ಣು ತಿನ್ರಿ, ಅಥವಾ ಇದಕ್ಕೆ ಇನ್ನೊಂದ್ ಹೆಸರು ಏನಂತಾರ, ಚಪ್ಪರ್ ಚಂಡ್ ಅಂತೀವಿ ನಮ್ಮಲ್ಲಿ.
ಆಪಲ್
ಚಪ್ಪರ್ಚಂದ್ ನಮ್ ಲೋಕಲ್ ಆಡು ಭಾಷೆದಾಗ ಚಪ್ಪರ್ಚಂದ್ ಚಪ್ಪರ್.
ಚಪ್ಪರ್ ನಮ್ಮ ಲೋಕಲ್ ಹಳ್ಳಿ ಒಳಗೆ ಚಪ್ಪರ್ ಚಂಡ್ ಅಂತೀವಿ. ಮುಂದೆ ಆಪಲ್ ಅಂತೇಳಿ ಇಂಗ್ಲೀಷ್ದಾಗ ಆಪಲ್ ಹಣ್ಣು ಅಂತೀವಿ. ಇದು ಎಲ್ಲ ಕಡೆ ಇಡೀ ದೇಶ ಎಲ್ಲ ಜಗತ್ತೆಲ್ಲ ಆಪಲ್
ಹೌದೌದು.
ಇದಾಯ್ತು ಸರ್.
ಅನ್ನೋದು ಗೊತ್ತದ.
ಕೆಳಗೇನ ತಿಪ್ಪಿ ಗೊಬ್ಬರ ಅದು?
ಎರಡ್ ಸಲ ವರ್ಷದಾಗ ಎರಡ್ ಸಲ ತಿಪ್ಪಿ ಗೊಬ್ಬರ ಕೊಡ್ತೀವ್ರಿ.
ಹಾ
2 ತಿಂಗಳಿಗೊಮ್ಮೆ ಕಂಪಲ್ಸರಿ ಜೀವಾಮೃತ ಮಾಡಿ ಹಾಕ್ತಿವ್ರಿ.
ಹಾ ಜೀವಾಮೃತ.
ಹಾ.
ಆ ಮ್ಯಾಲ ನೀಮ್ ಆಯಿಲ್ ಸ್ಪ್ರೇ ರೀ, ಟ್ರೈಕೋಡರ್ಮಾ ಸೋಡೋಮೋನಸ್ ತೆಳಗೂ ಕೊಡ್ತೀವ್ರಿ, ಮ್ಯಾಲೂ ಸ್ಪ್ರೇ ಮಾಡ್ತೀವಿ.
ಹಾ
ಮ್ಯಾಲ ಸ್ಪ್ರೇ ಮಾಡ್ತೀರಿ.
ಹಾ, ಒಂದಿಟ್ ಸಾವಯವದಾನು ಒಂದ್ ಮೂರ್ನಾಲ್ಕು ಔಷಧ ಸ್ಪ್ರೇ
ಹಾ ಹಾ ಹಾ
ಹಾ, ಅಂದ್ರೆ ಫ್ಲವರಿಂಗ್
ಮಾಡ್ಕೋಬೇಕ್ರಿ.
ಸಾವಯವ.
ಸ್ಟೇಜ್ನಾಗನ ಜಾಸ್ತಿ ಇದಕ್ಕೆ ಮಾಡ್ಬೇಕು.
ಜಾಸ್ತಿ ಒಂದ್ ಮೂರ್ನಾಲ್ಕು ಸ್ಪ್ರೇ ಮಾಡ್ಕೋಬೇಕು.
ಹಾ ಹಾ ಹಾ
ಇದೇನ್ ಹಿಂಗ್ ಒಳಗ್ ಕಸ ಎಲ್ಲ ಮಾತ್ರ ಊಟ ಹೊಡೋದೆಲ್ಲ?
ಈ ರೂಟ್ರ್ ಹೊಡೆದ ಹಿಂದ್ ಕ್ಲೀನ್ ಮಾಡೋರ್ದ್ರಿ. ಇನ್ಕ ತಕ ಮಳೆ ಆಗಿತ್ರಿ,
ಹಾ, ಮಳಿ
ಹಾ
ಒಂದ್ ನಾಲ್ಕ್ ತಪ್ಪಲ ಆಗ್ಲಿ ಹಸಿರಲ್ಲಿ ಗೊಬ್ಬರ ಹಾಕತಿ ಅನ್ನೋ ಉದ್ದೇಶಕ್ಕಾಗಿ ಕಾದಿದ್ದೀವ್ರಿ.
ಹಾ
ಕಾದಿದ್ರಿ.
ಇನ್ ಹಿಂಗ ಹಿಂಗ ರೂಟ್ರ್ ಹೊಡೆದ್ ಕ್ಲೀನ್ ಮಾಡಿ.
ಇದು ವಿಶೇಷವಾದ ರೈತರು ಒಂದ್ ಸಲಹೆ ಏನ್ರಿ ಕೇಳ ಹೇಳ್ರ ಅವ್ರಂದ್ರ, ಇದನ್ನ ಇಟ್ಟ್ಯಾಕ ಕಸ ಮಾಡ್ಯಾರಪ್ಪ ನಮಗ ಅನಿಸ್ತಿತ್ತು ಮೊದಲ.
ಕಸ ಭಾಳ ಎದ್ದೈತಿಲ್ಲ ಇದ್ರೊಳಗೆ ಪ್ಲಾಂಟೇಶನ್ದಾಗ ಸ್ವಚ್ಛ ಯಾಕೆ ಮಾಡಿಲ್ಲ ಅಂತ ಏನು ಅನ್ನೋ ಒಂದು ವಿಚಾರ ನಮ್ಮ ತಲೆಗೆ ಬಂದಿತ್ತು. ಅವ್ರು ಏನ್ ಹೇಳ್ತಾರೆ, ಇಟ್ಟಾಕ ಕಸ ಇದನ್ನ ಕಾದ್ರಿ ಅನ್ನೋದ್ಲ ಕೇಳಂತ್ಲೆ ಏನ್ ಹೇಳ್ತಾರ ಅವ್ರ, ಇದು ಕಸ ಮುದ್ದಮ್ ನಾವ್ ಎಬ್ಸೇದ್ವಿ ಇದನ್ನ, ಇನ್ನೊಂದ್ ಸ್ವಲ್ಪ ಮಳೆಯಾಗಿ ತಾಪಲ್ ಹೆಚ್ಚ ಬಿಡ್ಲಿ, ತಾಪಲ್ ಹೆಚ್ಚ ಬಿಟ್ಟ ಬಳಕ ಇನ್ನ ಹೂ ಬೀಜ ಕಟ್ಟೋಟಿಗೆನ ರೋಟರ್ ಹೊಡಿತೀವಿ.
ಸರಿ ಇಲ್ಲ.
ಈಗ ಬರು ಕೊಟ್ಟಿಲ್ಲ, ನಿಮ್ ಮಳೆ ಆಗ್ಲತೈತಿ, ಬರು ಕೊಟ್ಕೊಳಕ್ ರೋಟರ್ ಹೊಡೆದ ಇದು ಏನೋ ಹಸಿರೆಲೆ ಗೊಬ್ಬರ ಆಗ್ತೈತಿ, ಇದು ಸಾವಯವ ಗೊಬ್ಬರ ಆಗ್ತೈತಿ. ನಿಜವಾದ ಸಾವಯವ ಗೊಬ್ಬರ ತಯಾರು ಮಾಡುವಂತ ರೈತರಿಗೆ ನಾಲೆಜ್ ಇದ್ದದಂದ್ರ ಹಿಂಗ ಅವ್ರ ರೈತರು ಪಕ್ಕಾ ನಾಲೆಜ್ ಇದ್ದವ್ರ ಹಿಂಗ ಮಾಡ್ತಾರು. ಅದಕ್ಕೆ ಸಾವಯವ ಗೊಬ್ಬರ.
ಆದ್ರೂ ಇನ್ನೊಂದ್ರಿ, ಇದು ಈ ಗಿಡ ಏನ್ ನೋಡ್ತೀವಲ್ರಿ, ಎಂದೂ ಗಿಡ ನೋಡಲ್ದವ್ರಿಗೆ ಇದು ಯಾವ್ದೋ ಒಂದು ಹೂವಿನ ಗಿಡ ಇರ್ಬಹುದು ಹಿಂಗ ಅನಸತ್ರಿ.
ಹಾ ಸರ್. ಹಾ, ಹೌದು.
ಆದ್ರೆ ಆಕ್ಚುಲಿ ಅದನ್ನ ಗಿಡ ನಾವು ಫಸ್ಟ್ ಟೈಮ್ ರೀ ಇದನ್ನ ನೋಡೋದನ್ನ.
ಇಲ್ಲ.
ಈಗ ಈ ಒಂದು ಸೇಬು ಹಣ್ಣಿನ ಅಂದ್ರೆ ಆ್ಯಪಲ್ ತೋಟದಲ್ಲಿ ನಾವು ಎಲ್ಲ ಈಗ ನಮ್ಮ ರೈತ ಬಾಂಧವರು ಸನ್ಮಾನ್ಯ ಶ್ರೀಶೈಲಣ್ಣ ಮಲ್ಲಪ್ಪ ತೇಲಿ ಅವರು ಸಾಕಷ್ಟು ನಮಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಾರು. ಆ ಪುಡಿ ಪೋಡ ನಾವು ಈಗ ತೊಗೋಬೇಕಂದ್ರೆ 7 ಎಕರೆ ಜಾಗದಾಗ ಇದೈತಿ, ಭಾಳ ದೊಡ್ಡ ಬೃಹತ್ ಒಂದು ಆಕಾರದೊಳಗೆ ಐತಿ. ಇದಕ್ಕೆ ನೋಡಕ್ಕೆ ಏನೋ ತಿರ್ಗಾಡೋದು ಭಾಳ ಐತಿ. ಆದ್ರೆ ಈಗ ಸದ್ಯಕ್ಕೆ ನಾವು ಇದನ್ನ ಹ್ಯಾಂಗ ಎಷ್ಟು ಜಾಗ ಅಂತರ ಒಂದು ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಇಟ್ರು ಇದನ್ನ ಅಂತೇಳಿ ನಾವು ಅವ್ರನ್ನ ಶ್ರೀಶೈಲಣ್ಣ ಅವ್ರನ್ನ ಕೇಳ್ತೀವಿ. ಪೇಸ್ ಹೆಂಗೆ ಇಟ್ರು ಇದ್ರದ್ದು?
ಸಾಲಿಂದ ಸಾಲಿಗೂ 10 ಐತಿ ಸರ, ಗಿಡದಿಂದ ಗಿಡಕ್ಕೂ 10 ಫೂಟ್ ಐತಿ.
ಸಾಲಿಂದ ಸಾಲಿಗೆ 10 ಫೂಟ, ಗಿಡದಿಂದ ಗಿಡಕ್ಕೂ 10 ಫೂಟ.
10 ಫೂಟ್, ಗಿಡದಿಂದ ಗಿಡಕ್ಕೂ 10 ಫೂಟ್ ಐತಿ.
ಅಂದ್ರೆ ದ್ರಾಕ್ಷಿನೂ ಸಾಧಾರಣ ನಾವು ಇದೇ ಟೈಪ್ ಮಾಡ್ತೀವಲ್ಲ, ಇದು ಬರ್ತೈತಿ, ಇದು 10 10 ಬರ್ತೈತಿ ಪೇಸ್.
ಇಲ್ರಿ, ಅದು 10 5 ಬರ್ತೈತ್ರಿ, 10 4 ಬರ್ತೈತಿ. ಹಾ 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 ಸರ್.
ಹಾ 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 ಅಷ್ಟಾಗಲೇ ಗಿಡ ಏನೋ ಭಾಳ ದೊಡ್ಡ ಬೆಳಿತಾವ ಅಂದಂಗ ಆತ್ರಲ್ಲ.
ಏ ದೊಡ್ಡ ಬೆಳಿತಾವ್ರಿ, ಸಡ್ಲ್ ಬಿಟ್ರೆ ಇನ್ನ ಬೆಳಿತಾವ್ರಿ. ಆದ್ರ ನಮಗ್ ಅಟ್ಟ ಅವಶ್ಯಕತೆ ಇಲ್ರಿ.
ಹಾ
ಇಷ್ಟ ಇಟ್ಕೊಂಡ್ ಚಾಟ್ನಿ ಮಾಡ್ಕೊಂಡ್ ಇಟ್ರಾಗ 20 ಕಿಲೋ ತನಕ ಕಾಯಿ ಕೊಂಡಿರ್ತೈತಿ. ನಾವ್ ಜಾಸ್ತಿ ಅಂದ್ರ ಲೇಬರ್ ಚಾರ್ಜ್ ಜಾಸ್ತಿ ಆಕೈತಿ, ಇನ್ ಗಿಡ ಹೆಚ್ಚ ಬಿಟ್ಟಂಗ.
ಹಾ
ಅವಾಗ ಚಾಟ್ನಿ ಮಾಡಾಕ ಒಂದ್ ನುಚ್ಚುನ್ ಕೆಚ್ಕೋಬೇಕು. ಅಂದ್ರ ಇವತ್ ನಮ್ಮ 4 ಗಿಡ ಆಗು ಒಂದ ಗಿಡ ಆಕೈತಿ.
ಹಾ
ಒಂದ್ 10,000 ಪೇಮೆಂಟ್ ಆಗಲ್ಲ, 50,000 ಪೇಮೆಂಟ್ ಆಕೈತಿ. ಹಿಂಗಾಗಿ ಇಷ್ಟ ಗಿಡದಾಗ ಪರ್ಫೆಕ್ಟ್ ಬರ್ತೈತಿ, ನಾನು ಇಷ್ಟ ಇಟ್ಕೊ.
ಭಾರಿ ಬೆಸ್ಟ್ ಆನ್ಸರ್ ಉತ್ತರ ಕೊಟ್ರಿ. ನಮ್ಮ ಸಣ್ಣ ಪ್ರಶ್ನೆಗೆ ಎಷ್ಟು ರೈತರಿಗೆ ಇದು ಈ ಥರ ಉಳಿತಾಯ ಆಕೈತಿಲ್ಲ ನಾವು ಅಂತ ಹೇಳಿ ಕೊಟ್ರಿ, ಭಾಳ ಖುಷಿ ಅನಿಸ್ತು. ಹಂಗ ಈಗ ನಮ್ಮ ರೈತ ಬಂದವರು ಇದನ್ನ ಈ ಪಡ ನೋಡ್ಲಕ್ಕ ಹಂಗ ದಿವಸ ನೂರಾರು ಮಂದಿ ಬರ್ತಾರ ಅಂತ ಹೇಳ್ತಾರೆ. ನಿನ್ನೆ 11 ಕಾರ್ಗಳು ಬಂದಿದ್ವು ನೋಡ್ಲಕ್ಕ, ವಿಶೇಷವಾದ ಪಡ ಅಲ್ಲ ಅದ. ನಮ್ಮಲ್ಲಿ ಈ ಕಡೆ ಕಾಶ್ಮೀರ್ ಬಿಟ್ರೆ ಇಲ್ಲಿ ಬೆಳೆಯವ್ರೆ ಯಾರು ಇಲ್ಲ ಇಲ್ಲಿ. ಅದಕ್ಕೆ ಇದು ಇಂಥ ಒಬ್ರ ಸೇಬು ಹಣ್ಣ ಆ್ಯಪಲ್ ಹತ್ತೀವಲ್ಲ ನಾವು, ಆ್ಯಪಲ್ ಈ ಒಂದು ಬಹಳ ಪೌಷ್ಟಿಕವಾದಂತ ಆಹಾರ ಹಣ್ಣಿದು. ಈ ಹಣ್ಣನ್ನು ಹಿಂಗೆ ಬೆಳೆದಾರಲ್ಲ ಅಂತ ಹೇಳಿ ಎಷ್ಟೆಷ್ಟೋ ಕಾರ್ಗಳು ತಗೊಂಡು ದಿವಸ ನೂರಾರು ಜನ ಬರ್ತಾರ. ಅಂತ ಬಂದ ಜನರೊಳಗೆ ರೈತ ಬಾಂಧವ್ರ ಇವ್ರ ಹೆಸರು, ತಮ್ಮ ಹೆಸರು ಸರ್? ನೀವು ಯಾವ್ರಿಂದ ಬಂದ್ರಿ ಸರ್?
ಶ್ರೀಶೈಲ ಹಿತ್ತಲ ಮನೆ ಐತೆ. ಬನ್ನಟ್ಟಿ.
ಬನ್ನಟ್ಟಿಂದ ಬಂದ್ರಿ ಸರ್. ನೀವು ತಾವು ಎಲ್ಲಿಂದ ಬಂದ್ರಿ ಸರ್?
ನಾವು ಮಾದೇವ್ ಚೋಳಿ ಅಂತ ಹೇಳಿ ಹೊಸೂರಿಂದ ಬಂದಿವಿ ಸರ್.
ಹೊಸೂರು ಅಂದ್ರೆ ಇಲ್ಲಿ ಬನ್ನಟ್ಟ ಹತ್ರನಲ್ಲೇ ಹೊಸೂರು.
ಹಾಂ, ರಬಕ ಬನ್ನಟ್ಟಿ.
ನೀವು ನೋಡಕ್ ಬಂದವ್ರು ಇದನ್ನ ಪಡ. ನೀವು ಸರ್?
ರಮೇಶ್ ಮಂಗ್ರಿ ಅಂತ ಚುಂಬರ್ದ.
ಮಹೇಶ್
ರಮೇಶ್ ಮಂಗ್ರಿ ಅಂತ ಚುಂಬರ್ದ.
ರಮೇಶ್ ಅಣ್ಣ ಮಂಗ್ರೆ ಅವ್ರ ಚಿಮ್ಮಡದಿಂದ ಬಂದಾರ, ಇಲ್ಲೇ ಗರ್ಭಕ ಹತ್ರ.
ಹಾಂ ರೀ, ಚುಂಬರ್ ರಬಕ.
ಹಾ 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 ಇದನ್ನೆಲ್ಲ ಪಡ ನೋಡಕ ಬಂದ್ರಿ.
ಸರ್, ನೀವು ಏನ ಇದನ್ನ ಮಾಡ್ಬೇಕನ್ನೋ ಪ್ಲಾನ್ ಇಟ್ಕೊಂಡ್ ಬಂದರು ಅಥವಾ ನೋಡ್ ಹೋಗ್ಬೇಕನ್ನೋ ಪ್ಲಾನ್ ಇತ್ತು?
ನೋಡಾಕತ್ತವ. ಈಗ ನಾವು ನೋಡ್ಬೇಕಂತೇಳಿ ಬಂದದ್ದೀವಿ, ಯಾವ ಟೈಪ್ ಬೆಳೆದಾರು ಏನ ಯಾವ ಟೈಪ್ ಮಾಹಿತಿ ತಗೊಂಡ ಇದನ್ನ
ಈ ಏರಿಯಾದಾಗ ಎಲ್ಲರಿಗೂ ಇದು ಹೊಸದ ರೀ.
ಹೊಸಾದಾಗೈತಿ, ಇದೊಂದ್ ಮಾಡ್ಲಾರ್ದೊಂದ ಇದನ್ನ ಸಾಧನೆ ಮಾಡ್ಯಾರು.
ಸಾಧನೆ ಮಾಡ್ಯಾರ, ಸಣ್ಣ ಸಾಧನೆ ಅಲ್ರಿ ಇದು.
ಸಾಧನೆ ಮಾಡ್ಯಾರು.
ಸಾಧನೆ ಮಾಡಿದ್ದೇನು ಸಣ್ಣ ಸಾಧನೆ ಅಲ್ಲ.
ಈ ಸಾಮ್ ಬಿಡ್ಲಿ ಎಲ್ಲಿಯೂ ಇದನ್ನ ಮಾಡ್ಲಾರ್ದೊಂದ್ ಸಾಧನೆ ಮಾಡ್ಯಾರು. ಅವ್ರಿಗೆ ನಮ್ಮಿಂದ ಒಂದ್ ಸ್ಲೇಟ್ ಹೇಳಾಕ ಧನ್ಯವಾದ ಹೇಳಾಕ.
ಧನ್ಯವಾದಗಳನ್ನ ಹೇಳಿ ಸಲ್ಯೂಟ್.
ನಾವಂತ ಅವ್ರಿಗೆ ಹ್ಯಾಟ್ಸಪ್ ಹೇಳಿದ್ವು. ಅವ್ರಿಗೆ ಹೋಗೋದ್ನಾಗ ಒಂದ್ ದೊಡ್ಡ ನಮಸ್ಕಾರ ಮಾಡಿ ಅಪ್ಕೊಂಡು ಹೋಗ್ತೀವಿ. ಅಷ್ಟು ಖುಷಿ ಆಗೈತಿ ನಮ್ಗೆ.
ಏ ಭಾರಿ ಮಾಡ್ಯಾರ ಇದು ಆಗ್ಲಾರ್ದ
ಹೌದಲ್ರಿ? ಯಾಕಂದ್ರೆ ರೀ ಆಹಾರ ಉತ್ಪಾದನೆ ಮಾಡೋ ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರೆ ಬಿಜಾಪುರದವ್ರಿ, ಅವ್ರ ಸದ್ಗುರು ಸಿದ್ದೇಶ್ವರ ಸ್ವಾಮೀಜಿ ಅವ್ರ, ರೈತ ಅಂದ್ರೆ ಒಬ್ಬ ಪವಾಡ ಪುರುಷ, ಉಳ್ಕಾದವ್ರ ಎಲ್ಲ ಪವಾಡ ಪುರುಷರಲ್ಲ. ರೈತರ ಒಂದು ಬೀಜ ಬಿತ್ತಿ 1000 ಬೀಜ ಕಾಳ ತೆಗಿತಾರು. ಅನ್ನ ಹಾಕು ಅನ್ನ ಪ್ರೊಡಕ್ಷನ್ ಮಾಡವಂದ್ರ ಒಬ್ರು ವಿಜ್ಞಾನಿಗಳ ನಂತರ ಇವರೇ ವಿಜ್ಞಾನಿ ಮತ್ತು ಇವರು ಕಲ್. ಅದಕ್ಕೆ ನಮ್ಮ ರೈತರ ಬೆನ್ನ ರಾಷ್ಟ್ರದ ಬೆನ್ನೆಲುಬು ಬಂದ್ರೆ ಆಹಾರ ಭಾಳ ದೊಡ್ಡದ್ರಿ. ಎಲ್ಲಕ್ಕಿಂತ ಹೆಚ್ಚಿಂದ ಅನ್ನಕ್ಕಿಂತ ಹೆಚ್ಚಿಂದ ಆಹಾರ ಇಲ್ಲ. ಹೌದಲ್ಲ? ಇನ್ನು ಅದೇನೋ ಹೇಳ್ತಾರೆ ಸರ್ವಜ್ಞರೇ, ಏನ್ರದು, ಅನ್ನ ದೇವರು ಮುಂದೆ ಇನ್ನು ದೇವರೆಲ್ಲ, ಲೋಕಕ್ಕೆ ಸರ್ವ ಲೋಕಕ್ಕೆ ಅನ್ನವೇ ಶ್ರೇಯಸ್ಸ ಅಂತ ಹೇಳಿ ಸರ್ವಜ್ಞರು ಹೇಳ್ತಾರೆ. ಅದಕ್ಕೆ ಅನ್ನದ ಮುಂದೆ ಎಲ್ಲ ಇಂಥ ಅನ್ನ ಒಂದು ಅಗದಿ ಪೌಷ್ಟಿಕವಾದಂಥ ಆಹಾರ, ಒಂದು ಪೇಷಂಟ್ಗಳು ದವಾಖಾನೆ ಒಳಗೆ ತಿನ್ನುವಂಥ ಆಹಾರ ಇದಕ್ಕೆ ಮಾಡ್ಯಾರ, ತಯಾರು ಮಾಡ್ಯಾರ. ಅವ್ರಿಗೆ ಭಾಳ ನಾವು ಧನ್ಯವಾದಗಳನ್ನ, ಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸ್ಬೇಕು ನಾವು ಅವ್ರನ್ನ.
ಇಲ್ಲ, ಮತ್ ಇದನ್ನು ಒಂದ್ ಏನಂದ್ರ ಸಾವಯವದಾಗ ಬೆಳ್ದಾರ ಅಂದ್ರ ಅದೊಂದ್ ದೊಡ್ಡ
ಸಾವಯವದಾಗ ಬೆಳೆದ್ರ ಅದ್ ಹಣ್ಣ ಉಳ್ಕಾದ ರಾಸಾಯನಿಕ ಒಳಗೆ ಟೇಸ್ಟೂ ಬೇರೆ, ಅದ್ರೊಳಗೆ ಪೌಷ್ಟಿಕತೆ ಭಾಳ ಇರ್ತೈತಿ, ಮುಂದೆ ಪವರ್ಫುಲ್ ಪೌಷ್ಟಿಕತೆ.
ಹೌದು.
ಮತ್ತ ಆ ಹಣ್ಣ 8 ದಿವಸ ಇಟ್ಟರು ಕೆಡಂಗಿಲ್ಲ ಅದು.
15 ದಿನ ಇಟ್ರು ಕೆಟ್ಟಿಲ್ರಿ.
15 ದಿನ ಇಟ್ಟರು ಕೆಡಂಗಿಲ್ಲ. ಹೆಂಗ್ ಇರ್ತೈತಿ ನನ್ನ ಮುಖ ಹಂಗ ಇರ್ತೈತಿ ಅದು.
15 ದಿನ ಇಟ್ರು.
ಅದ ರಾಸಾಯನಿಕ ಒಳಗೆ ಬೆಳೆದ 3 ದಿನದಾಗ ಮುದುಡಿ ಆಗ್ತೈತಿ, ನಗ್ಗ ಬೀಳತ್ತ ಅದ್ರ ಮೇಲೆ. ಅದು ನಮಗೆ ಗೊತ್ತೈತಿ. ನಾವು ರೈತರ, ನಾವು ದ್ರಾಕ್ಷಿ ಮಾಡಿದಂತ ರೈತರ ಇದೀವಿ. ಇಲ್ಲಿ ಈಗ ನಮ್ಮ ಬುರ್ಲೆಟ್ಟಿಂದ ಬಂದವರು ಬಸಣ್ಣ ಏಳೂರವ್ರ. ತಾವು ಎಲ್ಲಿಂದ ಬಂದ್ರಿ ಸರ್ ಹೇಳ್ರಿ?
ನಾವು ಅಥಣಿ ತಾಲೂಕ ಬುರ್ಲಟ್ಟಿಯಿಂದ ಬಂದದೀವಿ.
ಯಾಕ ಇದನ್ನ ನೋಡಾಕ?
ನಾವು ಇದನ್ನ ನೋಡ್ಬೇಕನ್ನೋದು ಬಹಳ ಹವ್ಯಾಸ ಐತ್ರಿ. ಬಾಳ ದಿವಸ ಹಿಡಿದು ಕೇಳಿದ್ವಿ ಇವ್ರ ಶ್ರೀಶೈಲ ಅಣ್ಣವ್ರ ಹೆಸರ.
ಹಾ ಹಾ ಹಾ
ನಾವು ಒಂದ್ ಸ್ವಲ್ಪ ನೋಡಿ ಇದು ಹೆಂಗೈತಿ ಪ್ಲಾಂಟ ಇದು, ನಾವು ಕಡೆಗೆ ಅಟ್ಲೀಸ್ಟ್ ಅಲ್ಲಿ ಕಾಶ್ಮೀರಕ್ಕೆ ಹೋಗಿ ನೋಡಕ್ ಆಗೋದಿಲ್ಲ, ಇಲ್ಲೇ ಹಾಕೋದಕ್ಕೆ ಅಟ್ಲೀಸ್ಟ್ ನೋಡಿ ನಮಗೆ ಯಾರು ಪರಿಚಯ ಇರ್ತಾರ ಅವ್ರ ಮುಂದೆ ಹಿಂಗೈತಿ ಹಿಂಗೈತಿ ಅಂತ ಹೇಳ್ತೀವಿ.
ಹಾ ಹಾ
ಇನ್ ಹಣ್ಣು ಬಿಡೋ ಟೈಮ್ದೊಳಗೆ ಹಣ್ಣು ಆಗೋ ಟೈಮ್ದೊಳಗೆ ಒಮ್ಮೆ ಬಂದ್ ನೋಡಿ ಖುಷಿ ಪಡ್ತೀವಿ.
ಹಾ ಹಾ
ಆಮೇಲೆ ನಮ್ಮಲ್ಲೇ ಬೆಳೆದದ್ದಪ್ಪ ಇದು, ನಮ್ಮ ಏರಿಯಾದಾಗ ಬೆಳೆದಿರ್ತಕ್ಕಂಥ ಹಣ್ಣು ಅಂತ ಹೇಳಿ ಒಂದ್ ಹಣ್ಣು ತಿಂದ್ರೆ ಮುಟ್ಟಿ ಹೋತ್ಪ ನಮ್ದು ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬಂದಂಗ ಆತು ಅಂತ ಅನಸ್ತದ ನಮ್ಮ ಮನಸ್ಸು.
ಹಾ ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬಂದಟ್ಟು ಸಂತೋಷ ಆತ ನಿಮಗೆ ಈಗ?
ಸಂತೋಷ ಆಕತಿ.
ಹಾ ಹಾ
ಅದ್ರ ಸಂಬಂಧ ನಾವು ಏನ್ ಮಾಡಿದೀವ್ರಿ ಈಗ ನೋಡಕ್
ಅಲ್ಲೇ ನಿಂತ ನಾನು ಹಂಗಾಗಿ
ಹೌದನ್ರಿ?
ಬಂದಿದ್ವಿ.
ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬಂದು
ಏ ಇನ್ನ ಪ್ಲಾಂಟೇಶನ್ ಕಾಯಿ ಇದ್ದ ಬರ್ಬೇಕ್ರಿ, ಗಿಡ ತುಂಬಾ ಎಲ್ಲ ಕೆಂಪು ರೀ,
ಪ್ಲಾಂಟೇಶನ್. ಹಾ ರೀ.
ಕೆಂಪು ಅದನ್ನ ನೋಡಾಕ ಸರ್ ನಾವು ಬರತ್ತೀವಿ ಬಿಡಾವ್ರ ಇಲ್ಲ.
ಒಟ್ಟ ಮ್ಯಾಲ ಕೂತ್ರು ಒಟ್ಟ ಪಡ ಎಲ್ಲ ಕೆಂಪ.
ಯಾಕೆ ಬರ್ತೀವಿ ಅಂದ್ರೆ ಮುಂದಿನ ವರ್ಷ ನೀವು ಯಾವಾಗ ಬರ್ತೀರಿ ಹೇಳ್ರಿ? ನವೆಂಬರ್ದಾಗ ಚಟ್ನಿ ಮಾಡ್ತೀರಿ, ಫೆಬ್ರವರಿ ಒಳಗೆ ಕಾಯಿ ತೆಗಿಲಕ್ ಹತ್ತೀರಿ, ಕಟಾವ್ ಮಾಡುವತ್ ನಾವು ಬರ್ತೀವಿ.
ಹಾ ರೀ.
ನಿಮ್ಮಿಂದ ನಾವು ಹಂಗ ಒಯ್ಯಂಗಿಲ್ಲ, ಎಷ್ಟೇ ಯಾಕೆ ದುಡ್ಡು ಕೊಟ್ಟೆ ನಿಮ್ ದೊಡ್ಡ ಮನಸ್ಸಿದ್ರು ನಾವು ಸ್ವಲ್ಪ ನಿಮ್ ಒಳಗೆ ಸಹಾಯ ಮಾಡ್ಬೇಕಂತ ಹೇಳಿ ನಮ್ಗೆ ಕೈ ನೀಗಿದಷ್ಟು ದುಡ್ಡು ಕೊಟ್ಟು ನಾವು ನಾಲ್ಕೈದಾರು. ಈಗ ಶ್ರೀಶೈಲಣ್ಣ ಮಲ್ಲಪ್ಪ ತೇಲಿಯವರ ಮನೆ ಹತ್ರ ಬರ್ತಾ ಇದ್ದೀವಿ. ಇಲ್ಲಿ ಬರ್ಲಿಕ್ಕೆ ಕಾರಣಪ್ಪ ಅಂದ್ರೆ ಇಲ್ಲಿ ನಮ್ಮಂಗೆ ನೋಡ್ಲಕ್ಕ ಈ ಆ್ಯಪಲ್ ಪಡ ದೊಡ್ಡ ಪಡ ಬೆಳೆದಾರ. ಎಲ್ಲಾರು ಯಾರು ಸಕ್ಸಸ್ ಆಗಿಲ್ಲ ಕರೆ, ಇವ್ರು ಸಕ್ಸಸ್ ಆಗ್ಯಾರ್ರಿ ನಮ್ಮ ಭಾಗದಾಗ ಅಂತ ಹೇಳ್ರಿ. ಅವ್ರವರು ಇದೀಗ ಯಾರ್ಲಿ ರಬ್ಕ ಹತ್ರ ಊರವ್ರು ಯಾರು ಹೇಳಿದ್ರು ಅವ್ರು?
ಮಾಧವ್ ಚೋಳೆ ಅಂತ.
ಹಾಂ, ಅವ್ರು ಹೇಳಿದ್ರು. ಅದಕ್ಕೆ ಸಕ್ಸಸ್ ಆಗ್ಯಾರ ಇವರು. ಈಗ 2 ತಿಂಗಳ ಹಿಂದೆ ಫೆಬ್ರವರಿ ಒಳಗೆ ಬಂದಿದ್ದಾರೆ. ನಮ್ಮ ಪಡ ಎಲ್ಲ ಕೆಂಪು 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 ಕಾಯಿನ ಕಾಣ್ತಿದ್ವು. ಈಗ ನೀವು ಲೇಟ್ ಮಾಡಿ ಬಂದ್ರಿ ಸರ್ ಅಂತ ಹೇಳಿ ಅಂದರು. ಅದಕ್ಕೆ ಮುಂದಿನ ಸಲ ನಾವು ಡೆಫಿನೆಟ್ ಆಗಿ ಫೆಬ್ರವರಿ ಒಳಗೆ ಬಂದು ಈ ಗಿಡ ಕೆಂಪು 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 ಆದ ಗಿಡ ಕಾಯಿ ಎಲ್ಲ ನೋಡಿ ನಾವು ಸ್ವಲ್ಪ ತಿಂದು ಹೋಗ್ತೀವಿ. ಮತ್ತು ಮನೆಗೆ ಸಹಿತ ನಾವು ಖರೀದಿ ಮಾಡ್ಕೊಂಡು ಕೊಂಡು ತೊಗೊಂಡು ಹೋಗ್ತೀವಿ. ನಮ್ಗೆ 2 ಕಿಲೋ ಆದ್ರೂ ಕೊಡ್ತೀವಿ, ಬರ್ರಿ ನೀವು, ನಿಮ್ಮ ಯಾಕೆ ಕಾಳಜಿ ಮಾಡಬೇಡ ಅಂತ ಹೇಳ್ಯಾರ. ಎಂಥ ಸಣ್ಣ ಚಿಕ್ಕ ಚಿಕ್ಕ ವ್ಯಾಪಾರಸ್ಥರು ಬಂದರು ನಾವು ಅವ್ರಿಗೆ ಕೊಡ್ತೀವಿ, ಹೇಳ್ತೀವಿ. ಅವ್ರ ಮನೆ ಸಮೀಪದಾಗ ಬಂದಿದ್ದೀವಿ, ಭವ್ಯವಾದ ಬಿಲ್ಡಿಂಗ್ ಅದ. ಅದಕ್ಕೆ ರೈತರು ದಿನ ಇಲ್ಲಿ ಎಷ್ಟು ಜನ ಬರ್ತಾರಪ್ಪ ಅಂದ್ರೆ ನೂರಾರು ಜನ ರೈತರು ಬಂದು ಇಲ್ಲಿ ಈ ಮಾಹಿತಿ ಕೇಳಿ ಹೋಗ್ತಾರೋ. ಅಂತ ರೈತ ಬಾಂಧವರು ಇಲ್ಲಿ ಬಂದು ನಮ್ಮ ಆಸೀನರಾಗ್ಯಾರ ಆಸನಗಳ ಮೇಲೆ, ಅವ್ರನ್ನೂ ಸಹ ಈ ಸಂದರ್ಭದಾಗ ನಾವು ತಗೋತೀವಿ. ಈಗ ಅವರ ಜೊತೆ ಯಾರ್ಯಾರು ಎಷ್ಟು ಮಂದಿ ಬಂದಾರಪ್ಪ ಅಂತ ಹೇಳಿ ಸ್ವಲ್ಪ ಮಾತಾಡ್ತೀನಿ ಅವ್ರು ಕೂಡ. ಈಗ ಇಲ್ಲಿ ರೈತರೆಲ್ಲ ಬಂದು ಕೂತಾರ, ಎಲ್ಲ ಹಾಸಿಗೆ ಹಾಸಿ ದಿನ ಈ ಟೈಪ್ ನಮ್ಮ ಮದುವೆ ಇದ್ದಂಗ ಒಂಥರ ಇಲ್ಲಿ ಬೇಗರ್ ಬಂದ ಮದ್ವೆ ಸಮಾರಂಭ ಹೆಂಗೆ ಇರ್ತೈತೋ ಅಥವಾ ಒಂದು ದೊಡ್ಡದ ಹಬ್ಬದ ಕಾರ್ಯಕ್ರಮ ಹೆಂಗೆ ಇರ್ತೈತೋ ಹಂಗೆ ನಮ್ಮ ತೋಟದಾಗ ದಿನನಿತ್ಯವಾಗಿ ಇಲ್ಲಿ ಜನ ಬರ್ತಾರೋ, ಅವ್ರ ರೈತ ಬಾಂಧವ್ರು ಬರ್ತಾರೋ, ಅವ್ರಿಗೆ ನಾವು ಸ್ವಾಗತ ಮಾಡ್ತೀವಿ ಪ್ರೀತಿಯಿಂದ. ಪಡೆದಾಗ ಹೋಗಿ ಕರ್ಕೊಂಡು ಹೋಗಿ ಎಲ್ಲ ಮಾಹಿತಿ ಹೇಳ್ತೀವಿ. ಅವರು ಹಚ್ಚಲಿ, ಅವರು ಬೆಳೆಯಲಿ. ಶಿರಡಿದಿಂದ ನಾವು ತರು ತಂದದೀವು. ಆ ಶಿರಡಿದಿಂದ ತರು ಯಾರೋ ಮತ್ತೆ ರೈತ ಬಾಂಧವ್ರು ಹಚ್ತನಂದ್ರೆ ಪ್ರಗತಿಪರರು ಅವರು ಬರಲಿ, ಅವ್ರಿಗೆ ನಾವು ಯಾವ ಸಸಿಗಳು ತರ್ಲಾಕ ನಾವು ಅದನ್ನ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳಿ ನಮ್ಮ ಶ್ರೀಶೈಲಣ್ಣ ತೇಲಿ ಅವ್ರು ಹೇಳ್ಯಾರ ಈಗಾಗಲೇ. ಅವರು ಎಲ್ಲ ಈಗ ಬಂದು ಇಲ್ಲಿ ಯಾರ್ಯಾರ ಆಸೀನರಾಗ್ಯಾರ ಅವ್ರ ಫೋಟೋಗಳು ನಾವು ತಗೋತಾ ಇದ್ದೀವಿ, ಅವ್ರ ವಿಡಿಯೋ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ತಮ್ಮ ಹೆಸರು ಸರ?
ಹಾಂ
ಕಡಪ್ಪ ತೇಲಿ ಅವರು. ಹಾಂ, ನಿಮ್ಮ ಹೆಸರು ರೀ? ಹಾಂ, ಬಸಪ್ಪಣ್ಣ ಮದೋಳ ಅವರು. ತಮ್ಮ ಯಾವ್ರಿಂದ ಬಂದ್ರಿ?
ಹಾಂ ಹಾಂ
ಏ, ನಮ್ಮ ಹುಲಿನ ಐತಿ, ನಾವು ಯಾವ್ದು ಪರಿಚಯ ನಮ್ಮ ಊರವರೆಲ್ಲ ಸಾವುಕಾರ ಜೋಡಿ ಇರ್ತಾರೆ. ಲಕ್ಷ್ಮಣಣ್ಣ ಸೌದಿ ಅವ್ರ ಜೋಡಿ, ಸನ್ಮಾನ್ಯ ಲಕ್ಷ್ಮಣಣ್ಣ ಸೌದಿ ಅವ್ರ ಮನ್ಯಾಗ ಕಾಯಂ ನಿಮ್ ನೋಡ್ತೀವಿ ನಾವು. ನೀವು ರೀ?
ಯಾವ ನಂದೇಶ್ವರ.
ನೀವು ನಂದೇ ಸರ್, ನೀವು ಸಾವುಕಾರ ಅಭಿಮಾನಿಗಳ. ನೀವು ರೀ?
ಹೌದು, ನೀವು 8ನೇ ತಾರೀಕು ಅದು ಬರ್ತಾರೆ ನಾನು ಅದನ್ನು.
ಬಿರಡಿ ನಿಮ್ದು ನಂದೇಶ್ವರ ನಿಮ್ದು. ನೀವು ರೀ? ಕಲ್ಲಪ್ಪಣ ಜಮಖಂಡಿ ಅವ್ರು. ನಮ್ದು ರೀ, ನೀವಂತೂ ನಮ್ಮ ಸಿರಸಲ ತೇಲಿ ಅವರು ಬೆಳೆಗಾರರ ಅದಾರ ಇವರ. ಅದಕ್ಕೆ ನಿಮ್ಮ ಹೆಸರು?
ಮಾಧವ್ ಚೋಳೆ.
ಚೋಳೆ ಅವರು, ಹಿತ್ತಲ್ಮಣಿ ಅವರ, ಮಹೇಶ್ ಮಂಗರಿ, ಕೌಸರ್ ಶೇಖ್. ಭಾರಿ ಆತಲ್ಲ ವಿಶೇಷವಾದ ಕೌಸರ್ ಶೇಖ್ ಅವ್ರು ಬಂದಾರ, ಅವರು ನೇರವಾಗಿ ತೊಗೊಂಡದೀವು.
ಅವ್ರನ್ನೂ ತಗೋರಿ.
ತಮ್ಮ ಜಾನಿ ಜಿಲಾನಿ ಶೇಖ್.
ಜಿಲಾನಿ ಶೇಖ್. ಜಿಲಾನಿ ಶೇಖ್.
ನಿಮ್ಮ ಬಾಂಧವ್ರು ನಮ್ಮ ಹಸನ್ ಸಾಬ್ ನಮ್ಮ ಫ್ರೆಂಡ್, ಭಾಳ ಕ್ಲೋಸ್ ಫ್ರೆಂಡ್, ಕಾಯಂ ಇರ್ತೀವಿ. ಇವತ್ತೇ ಬಿಟ್ಟು ಬಂದಿದ್ದೀವಿ ಅವ್ರನ್ನ. ಅದಕ್ಕೆ ತಮ್ಮ ಹೆಸರು?
ಸಿದ್ದಪ್ಪ ರಾಮಪತಿ.
ಸಿದ್ದಪ್ಪ ರಾಮಪತೇಲಿ. ನಿಮ್ಮ ಹೆಸರು ಹೇಳಿಲ್ಲ ಮಾಲಕ್ರು. ಇದಕ್ಕೆ ಬೆಳೆ ಮಾಡಿದಂಥ ಶ್ರೀಶೈಲಣ್ಣ ಮಲ್ಲಪ್ಪ ತೇಲಿ ಅವ್ರು ಅಂತೇಳಿ ಅವ್ರು ಕೂತಾರಲ್ಲ, ಅವರು ಫಾದರ್ ಇವರು. ಇವರೇ ಧೈರ್ಯ ಕೊಟ್ರಂತ, 7 ಎಕರೆ ಒಮ್ಮೆ ಮಾಡೋದು ಹೆಂಗಂದ್ರಾಗ ಎಲ್ಲ 7 ಎಕರೆ ಮಾಡೇ ಬಿಡೋಣ, ದ್ರಾಕ್ಷಿ ತೆಗೆದಿದ್ದು ಪೂರ ಮಾಡೇ ಬಿಡೋಣ ಅಂತೇಳಿ ಫುಲ್ ಧೈರ್ಯ ಕೊಟ್ರ ಅಪ್ಪ ಅವ್ರು ಅಂತ ಹೇಳ್ರಿ. ಇದು ಭಾಳ ಖುಷಿ ಅನಿಸ್ತತಿ. ಅಂತ ರೈತ ಬಂದವ್ರಿಗೆ ನಾವು ಅತಿ ಪ್ರೀತಿಯಿಂದ ಹೃದಯ ತುಂಬಿ ಎಲ್ಲರಿಗೂ ನಮಸ್ಕಾರ ಹೇಳ್ತೇನೆ ರೀ. ಎಲ್ಲ ರೈತ ಬಾಂಧವ್ರಿಗೆ ನಮಸ್ಕಾರ ಹೇಳ್ತೀವಿ. ಇಲ್ಲಿ ಮುಂದಿನ ಸಲ ಮಾತ್ರ ನಾವು ಕಾಯಾದಾಗ ನೀವು ಫೋನ್ ಮಾಡಿ ಕೇಳ್ತೀವಿ, ಕಾಯಾದಾಗ ಹಣ್ಣಾದಾಗ ಬರ್ತೀವಿ ಸರ್. ನಮಸ್ಕಾರ ರೀ ಎಲ್ಲರಿಗೂ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಬಂಧುಗಳೇ, ನಾವೀಗ ಅತಿ ದೂರದಿಂದ ಇಡೀ ಒಂದು ಆ್ಯಪಲ್ ಪಡ ಅಂದರೆ ಸೇಬು ಹಣ್ಣಿನ ಅಥವಾ ನಮ್ಮ ಹಳ್ಳಿಯಲ್ಲಿ ಕರಿತಕ್ಕಂಥ ಚಪ್ಪರ್ ಚಂಡ್ ಅಂತಕ್ಕಂಥ ಒಂದು ಹಣ್ಣಿನ ತೋಟವನ್ನು ಇಡೀಯಾಗಿ ನಾವು ತಗೊಳ್ತಾ ಇದ್ದೀವಿ. ಈಗ ಅವರ ಮನೆ ಹತ್ತಿರ ಈಗ ಇಡೀ ಪಡ ತಗೊಂಡು ಮನೆ ಪಕ್ಕದಲ್ಲೇನ ಅದ ಅವ್ರ ಸಿರಿಸೈಲಣ್ಣ ಮಲ್ಲಪ್ಪ ತೇಲಿ ಅವರ ಇಲ್ಲಿ ಕುಳಲಿ ಗ್ರಾಮ, ಮುಧೋಳ್ ತಾಲೂಕು, ಬಾಗಲಕೋಟೆ ಜಿಲ್ಲೆಯ ಅವ್ರ ತೋಟದಾಗಲಿ ಬಂದ ಈಗ ಇಡೀ ಪಡಾಣ ತಗೊಂಡ ನಾವೀಗ ಅವ್ರ ಮನೆ ಸಮೀಪ ಬರ್ತಾ ಇದ್ದೀವಿ. ಮನೆ ಹತ್ರ ಬಂದ ಈಗ ಮನಿನ ತಗೊಂಡ ಅವ್ರ ಮನೆ ಹತ್ರ ಸಾಕಷ್ಟು ಜನರ ಪ್ರಗತಿಪರ ರೈತರು ಬಂದಾರು. ನಾವು ಕೂಡ ಯಾಕೆ ಆಪಲ್ ಬೆಳಿಬಾರ್ದು, ಅವ್ರು ಬೆಳೆದಾರಂದ್ರೆ ಇವ್ರು ಸಕ್ಸಸ್ಫುಲ್ ಸಕ್ಸಸ್ ಆಗ್ಯಾರು, ಇವ್ರ ಪಡ ನಾವು ನೋಡಿ ನಾವು ಬೆಳೀತು ಅಂತೇಳಿ. ಅವ್ರ ಬಿಲ್ಡಿಂಗ್ ದುಬೈವಾದ ಬಿಲ್ಡಿಂಗ್ ಐತಿ. ಆ ಬಿಲ್ಡಿಂಗ್ ಪಕ್ಕದಲ್ಲೇ ಸಾಕಷ್ಟು ಜನರು ದಿವಸ ನೂರಾರು ಜನ ರೈತರು ಇಲ್ಲಿ ಬರ್ತಾರೋ, ಬಂದ ಇಲ್ಲಿ ಸಾಕಷ್ಟು ಮಾಹಿತಿ ಪಡೆದು ಹೋಗ್ತಾರೋ. ಅದಕ್ಕೆ ಹಂಗೆ ಬಂದ ರೈತರೊಳಗೆ ಇಲ್ಲಿ ಕೂತಾರೋ, ಅವ್ರ ಹೆಸರು ಕೇಳ್ತೀವಿ ನಾವು ಈಗ. ನಿಮ್ಮ ಹೆಸರು ಹೇಳ್ತಮ್ಮ? ಸಿದ್ಧಲಿಂಗ ತೇಲಿ ಅವರು ಬಂದಾರ ಇದನ್ನ ಪಡ ನೋಡಕ. ತಮ್ಮ ಹೆಸರು ರೀ? ಸದಾಶಿವ ತೇಲಿ ಅವ್ರು ಬಂದಾರ ಪಡ ನೋಡಕ. ಮತ್ತು ನೀವು ತಾವು ಮಾಹಿತಿ ಕೇಳಕ್ ಬಂದವ್ರು, ಇವ್ರ ಹೆಸರು ರೀ? ಸಚಿನ್ ಅವ್ರು. ಸಚಿನ್ ಅವ್ರು. ನಿಮ್ದು ರೀ? ಸಿದ್ದರಾಯ ತೇಲಿ ಅವರು ಬಂದಾರ. ಅದಕ್ಕೆ ಹಿಂಗೆ ದಿವಸ ನೂರಾರು ಜನ ಇಲ್ಲಿ ರೈತರು ಬಂದವ್ರು ಬರ್ತಾರೆ. ಅದಕ್ಕೆ ಇನ್ನೊಂದು ಸಲ ಇವ್ರನ್ನ ಮಾತಾಡ್ಸ್ಲಾಕ ಪ್ರಯತ್ನ ಮಾಡ್ತಾನು. ತಾವು ಯಾವ್ರಿಂದ ಬಂದೆ ಸರ್?
ನಾವು
ಪ್ಲಾಟ್ ನಿಮ್ದ ಇಲ್ಲಿ. ನೀವು ಬ್ರದರ್ ಏನವ್ರ? ಸಿರ್ಸಲ್ ಏನವ್ರು ಬ್ರದರ್? ಹಾಂ, ನೀವು ಯಾವ್ರಿಂದ ಬಂದ್ರಿ? ನಂದೇಶ್ವರದ ಬಂದಾರ ಇವ್ರು ಗೌಡ್ರು. ಹೇಳ್ರಿ ತಮ್ಮ ಹೆಸರು? ಬಸಪ್ಪ ಮೊದಲವ್ರು ಬಂದಾರ. ಈ ಪಡ ನೋಡಾಕ ಬಂದಾರೆ. ತಾಂಬ್ರಿ ಹುಲಿ ಸಾವ್ಕಾರ ಜೋಡಿ ಅವ್ರ ಲಕ್ಷ್ಮಣಣ್ಣ ಸೌದಿ ಅವ್ರ, ನಂದೇಶ್ವರ ಲಕ್ಷ್ಮಣಣ್ಣ ಸೌದಿ ಅವ್ರ ಬಿಲ್ಡಿಂಗ್ ಭಾಳಷ್ಟು ಜನ ಇರ್ತೀರಿ, ಅವ್ರ ಅಭಿಮಾನಿಗಳು ಕಾಣ್ತೀರಿ ನೀವು, ಹೌದಲ್ರಿ? ನೀವು ಲಕ್ಷ್ಮಣಣ್ಣ, ಸನ್ಮಾನ್ಯ ಲಕ್ಷ್ಮಣಣ್ಣ ಸೌದಿ, ಬಸಪ್ಪ ಚಂಡ್ಕಿ ನಮ್ಮ ಬೀಗ್ರೆ. ನೀವು ರೀ? ಬಿರಡಿ ಅವ್ರ. ತಾಂಬ್ರಿ? ಕಲ್ಲಪ್ಪ ಜಮಖಂಡಿ. ತಾಂಬ್ರಿ? ಶ್ರೀಶೈಲಣ್ಣ ಇವ್ರ ಮಾಲಕರ ಅದಾರ, ಪಡದ ಮಾಲಕರ ಇದೆ. ಅವ್ರ ಜೋಡಿ ಭಾಳ ನಾವು ಸಂವಾದ ಮಾಡಿದೀವಿ, ಮಾತಾಡಿದೀವಿ. ಅವ್ರಿಗೂ ಒಂದು thanks ಹೇಳ್ತೀವಿ. ಮತ್ತು ತಾಂಬ್ರಿ?
ಚೋಳಿ.
ಕೋಳಿ ಅವ್ರು.
ಮಹಾದೇವ್ ಚೋಳಿ.
ಮಹಾದೇವ್ ಚೋಳಿ ಅವ್ರು. ಚೋಳಿ ಅವರು ಊರು?
ಹೊಸೂರು.
ಹೊಸೂರು ಗ್ರಾಮದವ್ರು ಬಂದಾರ, ರೊಕ್ಕ ಹತ್ರ ಹೊಸೂರು. ನಿಮ್ಮ ಪಡಕ್ ನಿಮ್ಮ ಹೊಲ ಒಂದು ಭಾಳ ವಿಶೇಷ.